ನಮ್ಮ ಹುಡುಗರೆಲ್ಲ ಹೋಟ್ಲ ಕೆಲಸ ಮಾಡ್ತಾವ್ರೆ, ನಾನು ಹೋಟ್ಲ್ ಕೆಲಸ ಮಾಡಬಾರ್ದು ಅಂತ. ಬಟ್ ಪರಿಸ್ಥಿತಿ ತಿರ್ಗಾ ನಮ್ಮನ್ನ ಹೋಟ್ಲ್ ಕೆಲಸಕ್ಕೆ ತಗೊಂಡಾಕತ್ತೆ. ಒಂದು ವರ್ಷ ಕೆಲಸ ಮಾಡಿದ್ಮೇಲೆ ಒಂದಿನ ಒಂದು ಹತ್ತು ರೂಪಾಯಿ ಹತ್ತತ್ರ ಒಂದು ಹತ್ತು ರೂಪಾಯಿ ಹತ್ತತ್ರ ಕಳ್ಕೊಂಡ್ಬಿಡ್ತೀನಿ ನಾನು. ಓನರ್ ನಾಯಿ ಹೊಡೆದಂಗೆ ಹೊಡಿತಾರೆ ನನಗೆ. ಮಕ ಮೂತಿಲ್ಲ ಕಿತ್ತು ಅದು ಬ್ಲಡ್ ಎಲ್ಲ ಬಂದ್ಬಿಡ್ತು ನನಗೆ. ಅಂದರೆ ತಪ್ಪು ಮಾಡ್ದೇನೆ ಒದೆ ತಿಂದಿರುವಾಗ ಇನ್ನು ತಪ್ಪು ಮಾಡ್ರೆ ಲೈಫಲ್ಲಿ ಹೆಂಗೆ ಹೊಡಿಬೋದು ಯಾರು ಅನ್ನೋದು ಒಂದು ನಾಲೆಡ್ಜ್ ಬಂದಿದೆ ಅವತ್ತು ನನಗೆ. ತಲೆಯಲ್ಲಿ ಗೊತ್ತಾ ಇದೆಲ್ಲ ಹೋಗ್ತಿಲ್ಲ ನಂಗೆ, ತಲೆಯಲ್ಲಿ ಆ್ಯಕ್ಟಿಂಗ್ ಒಂದೇ ತಲೆಯಲ್ಲಿ ಓಡ್ತಿದೆ.
ಹ್ಮ್.
ಅದ್ಭುತವಾಗಿದ್ದೀವಿ ನೋಡೋಕ್ಕೆ, ಹೆಂಗೆ ಕೊಟ್ಬಿಡ್ತಾರೆ. ನಮ್ಮಣ್ಣ ದೇವ್ರಿಗೆ ಹರಕೆ ಹೊತ್ಬಿಟ್ಟಿರ್ತಾನಂತೆ. ಅವ್ನ ಹರಕೆ ಹೊತ್ತು ಒಂದು ವಾರಕ್ಕೆ ನಾನು ಅಲ್ಲಿಗೆ ಹೋಗ್ತೀನಿ. ನಾನು ಈ ನನ್ನ ಮಕ್ಕಳ ಹತ್ರ ಬರಬಾರ್ದು ಅಂತ ಕೇಳೋದು, ತಿರ್ಗಾ ಬಂದ್ರೆ ಹೋಟ್ಲೇ ಅಂತಾರೆ ಇವ್ರು ಅಂತ. ಅಲ್ಲಿಗೆ ಒಬ್ಬ ಫ್ರೆಂಡ್ ಬಂದು ಕೆಲಸ ಸೇರ್ಕೋತಾನೆ. ಬಾಸ್ ಯಾಕೆ ನಿಮ್ಮನ್ನೆಲ್ಲ ಹೀರೋ ಹೀರೋ ಅಂತಾರೆ ಅಂತ ಕೇಳ್ತಾನೆ. ಹಿಂಗೆ ಬಾಸ್ ಆಕ್ಟರ್ ನಾನು ಹೀರೋ ಆಗ್ಬೇಕಂತ ಬಂದಿದ್ದೀನಿ, ಬಾಸ್ ನಾನು ಡೈರೆಕ್ಟರ್ ಆಗ್ಬೇಕಂತ ಬಂದಿದ್ದೀನಿ ಊರ್ ಬಿಟ್ಟು ಅಂತಂತ. ನಾನು
ಡೈರೆಕ್ಟರ್ ಹೀರೋ ಅಲ್ಲೇ ಇದಾರೆ.
ಅಣ್ಣ ನಾನು ಕೆಲಸ ಬಿಡ್ತಾ ಇದ್ದೀನಿ, ನಾನು ಫುಲ್ ಟೈಮ್ ಇನ್ಮೇಲೆ ಆಕ್ಟರ್.
ಹ್ಮ್.
ಏ ಬೇಡ ಕಣೋ, ನಿಮ್ಗೆಲ್ಲ ಅರ್ಥ ಆಗಲ್ಲ ಕಣೋ, ಚಾನ್ಸ್ ಇಲ್ಲ ಅಣ್ಣ, ಫಿಕ್ಸ್ ಆಗ್ಬಿಟ್ಟಿದ್ದೀನಿ ಆಕ್ಟರ್ ಅಂತ, ನಾನು ಬರ್ತಾ ಇದ್ದೀನಿ, thank you, ಧನ್ಯವಾದ.
ನಾವ್ ಹ್ಮ್.
ಶುರುವಾಗುತ್ತೆ ಸರ್ ಯುದ್ಧ ಅಲ್ಲಿದ್ದ.
ನೀವು ಬೆಂಗಳೂರಿಗೆ ಬರ್ತೀರಿ.
ಹ್ಞೂ
ಬೆಂಗಳೂರಿಗೆ ಬಂದ ತಕ್ಷಣ ಎಲ್ಲದೂ ಸುಲಭ ಅನ್ಸಲ್ಲ.
ಹೌದು ಸರ್.
ಹೇಗಿತ್ತು ಆ ಲೈಫ್?
ಬೆಂಗಳೂರಿಗೆ ಬಂದು ನಾನು ಫಸ್ಟು ಇಳಿದಿದ್ದು ಯಶವಂತಪುರ, ಓಕೆನಾ.
ಓಕೆ. ಹ್ಮ್.
ಯಶವಂತಪುರದಲ್ಲಿ ಇಳಿದು ನಿಮಗೆ ಗೋವರ್ಧನ್ ಥಿಯೇಟ್ರಿಂದ ಸ್ವಲ್ಪ ಮುಂದೆ ಬಂದರೆ ರೈಟ್ ಸೈಡಿಗೆ ಉಲ್ಲಾಸ್ ಥಿಯೇಟ್ರ್, ಇವಾಗ ಇಲ್ಲ ಅನಿಸುತ್ತೆ.
ಹ್ಮ್. ಹ್ಮ್.
ಅದರ ಆಪೋಸಿಟ್ ಹಿಂಗೆ ನಾವು ಓರಿಯನ್ ಮಾಲ್ಗೆ ಹೋಗಿಂತ ಹಿಂದೆನೇ ಒಂದು ಮಾರ್ಕೆಟ್ಗೆ ಹೋಗಿ ಯಶವಂತಪುರ ಮಾರ್ಕೆಟ್ ಒಂದು ಅಂಡರ್ ಪಾಸ್ ಇದೆ.
ಹ್ಮ್. ಹ್ಮ್. ಓಕೆ.
ಆ ಅಂಡರ್ ಪಾಸ್ ಇಳಿದು ಸೀದಾ ಮಾರ್ಕೆಟ್ಗೆ ಹೋದೆ.
ಹ್ಮ್.
ಅಲ್ಲೊಂದು ಪ್ರಶಾಂತ್ ಅಂತ ಒಂದು ಹೋಟ್ಲಿತ್ತು.
ಹ್ಮ್, ಹ್ಮ್.
ಆ ಹೋಟ್ಲಿಗೆ ಕೆಲಸ ಸೇರಿಕೊಂಡೆ. ಅಲ್ಲಿ ಅಲ್ಲಿ ಹತ್ತತ್ರ ಒಂದು ವರ್ಷ ಕೆಲಸ ಮಾಡಿದೆ, ಅಲ್ಲೇ ಕೆಲಸ ಮಾಡಿದೆ. ಅಂದರೆ ಆ್ಯಕ್ಟರ್ ಆಗ್ಬೇಕಂತ ಬಂದ್ಬಿಟ್ಟಿದ್ದೀನಿ, ಊರೆಲ್ಲ ಹೋಗುವ ಅಂದ್ಕೊಂಡಿದ್ದೀನಿ, ನಮ್ಮ ಹುಡುಗರೆಲ್ಲ ಹೋಟ್ಲ ಕೆಲಸ ಮಾಡ್ತಾವ್ರೆ, ನಾನು ಹೋಟ್ಲ್ ಕೆಲಸ ಮಾಡಬಾರ್ದು ಅಂತ.
ಹ್ಮ್.
ಬಟ್ ಪರಿಸ್ಥಿತಿ ತಿರ್ಗಾ ನಮ್ಮನ್ನು ಹೋಟ್ಲ್ ಕೆಲಸಕ್ಕೆ ತಗೊಂಡಾಕತ್ತೆ.
ಓ.
ಬಟ್ ಡ್ರೀಮ್ ಇದೆ, ಬೇರೆ ಇದೆ, ಕನಸು ಬೇರೆ ಇದೆ ನನಗೆ.
ಡ್ರೀಮ್ ಬದುಕಬೇಕು ಆ ಕ್ಷಣಕ್ಕೆ.
ಬದುಕಬೇಕಲ್ಲ, ಇಲ್ಲಿ ಇಲ್ಲಿ ಸರ್ವೈವ್ ಆಗ್ಬೇಕಲ್ಲ ನಾನು. ಇಲ್ಲಿ ಎಲ್ಲಿ ಹೋಗಿ, ಇಲ್ಲಿ ಯಾರ ಮನೇಲಿ ಹೋಗಿರೋಕ್ಕಾಗತ್ತೆ, ಊಟ ಮಾಡೋದೆಲ್ಲಿ, ತಿಂಡಿ ತಿನ್ನೋದೆಲ್ಲಿ, ಉಳ್ಕೊಳ್ಳೋದೆಲ್ಲಿ, ಬರೋದು ಬಂದ್ಬಿಟ್ಟಿದ್ದೀನಿ.
ಹೌದೌದು. ಹ್ಮ್. ಬರೋದು ಬಂದ್ಬಿಟ್ಟಿದ್ಯಾ? ಹ್ಮ್.
ಅಲ್ಲಿ ಹೋಗಿ ಒಂದು ವರ್ಷ ಕೆಲಸ ಮಾಡ್ತೀನಿ ಅಲ್ಲಿ.
ಹೋಟ್ಲಲ್ಲಿ.
ಹಾಂ, ಹೋಟ್ಲ ಕೆಲಸ ಮಾಡ್ತೀನಿ. ಹೋಟ್ಲ ಕೆಲಸ ಏನು ಅಂತ ಹೇಳಿದ್ರೆ ನಂದು ಹೋಟ್ಲಲ್ಲಿ ಟೀ ಮಾಡಿಕೊಡ್ತಾರೆ.
ಹ್ಮ್. ಓಕೆ.
ಆ ಟೀನ ತೊಗೊಂಡೋಗಿ ಮಾರ್ಕೆಟಲ್ಲಿ ಮಾರಬೇಕು.
ಮಾರ್ಕೆಟ್.
ಅಂದರೆ ಮಾರೋದಲ್ಲ, ಟೀ ಟೀ ಅಂತೇಳಿ ಮಾರೋದಲ್ಲ, ಆಲ್ರೆಡಿ ಅಂಗಡಿಗಳಿರುತ್ತೆ ಅಲ್ಲಿ.
ಕೊಡೋದು. ರೆಡಿ ಇರ್ತಾರೆ, ಕೊಡೋದು. ಹ್ಮ್.
ಹಾಂ, ಅಲ್ಲಿ ಆಲ್ರೆಡಿ ಅಂಗಡಿಗಳಿರುತ್ತೆ. ಪರ್ಮನೆಂಟ್ ಅಂಗಡಿಲಿ ನಮ್ಮ ಹೋಟ್ಲಿಂದ ಟೀ ಹೋಗೋದು. ಅಲ್ಲಿಂದ ಪರ್ಮನೆಂಟ್ ಎಲ್ರಿಗೂ ಟೀ ಟೀ ತೊಗೊಂಡೋಗಿ ತೊಗೊಂಡೋಗಿ ಕೊಡೋದು, ದುಡ್ಡು ಸಾಯಂಕಾಲ ದುಡ್ಡು ಕಲೆಕ್ಟ್ ಮಾಡ್ಕೊಬಂದು ಕೊಡೋದು, ಓನರ್ಗೆ ತೊಗೊಂಡೋಗಿ ಕೊಡೋದು. ಅದು ನನ್ನ ಡ್ಯೂಟಿ.
ಹ್ಮ್.
ಫಸ್ಟ್ ಕೊಟ್ಟಿದ್ದು ನಂಗೆ ಅಂದರೆ ಫಸ್ಟ್ ಮೂರ್ನಾಲ್ಕು ದಿನ ಕ್ಲೀನಿಂಗ್ ಡ್ಯೂಟಿ. ಅದಾದಮೇಲೆ ನೀನು ಟೀ ಮಾ ಕೊಟ್ಬಿಟ್ಟು ಬಾಪ ಎಲ್ಲವನ್ನು. ಡೈಲಿ ಸಾಯಂಕಾಲ ಟೀ ಅಲ್ಲಿ ಮಾರ್ಕೆಟ್ ಅಲ್ವಾ ಅದು, ಅಂಗಡಿಗಳೆಲ್ಲ ಹೋಲ್ಸೇಲ್ ಅಂಗಡಿ, ಕಸ್ಟಮರ್ಗೆ ಬಂದರೆ ಟೀ ಕೊಡ್ತಾ ಇರ್ತಾರಲ್ಲ ಅಲ್ಲೆಲ್ಲ ಅಂಗಡಿ.
ಹ್ಮ್. ಹೌದು, ಹೌದು, ಹೌದು.
ಟೀ ಕೊಡ ಅರ್ಧ ಅರ್ಧ ಗಂಟೆ ಒಂದೊಂದು ಅವರ್ ಟೀ ತೊಗೊಂಡೋಗಿ, ಇಲ್ಲ ಫೋನ್ ಮಾಡಿ ಹೇಳ್ತಾರೆ ಟೀ ತೊಗೊಂಡು ಕೊಡುತ್ತಾ ಆಗ್ಬೇಕು. ಸುಮಾರು ದಿನ ಒಂದು ವರ್ಷ ಕೆಲಸ ಮಾಡಿದ್ಮೇಲೆ ಒಂದಿನ ಒಂದು ಹತ್ತು ರೂಪಾಯಿ ಹತ್ತತ್ರ ಒಂದು ಹತ್ತು ರೂಪಾಯಿ ಹತ್ತತ್ರ ಕಳ್ಕೊಂಡ್ಬಿಡ್ತೀನಿ ನಾನು ಮಿಸ್ ಆಗಿ.
ಓಹ್!
It's ಮದರ್ ಪ್ರಾಮಿಸ್, ಧರ್ಮಸ್ಥಳದ ಮಂಜುನಾಥ ನಾಣಿಗೂ ನಂಗೆ ಗೊತ್ತಿಲ್ಲ ಹತ್ತು ರೂಪಾಯಿ ಏನಾಯ್ತು ಅಂತ ಆಯ್ತಾ.
ಹತ್ತು ರೂಪಾಯಿ. ಹ್ಮ್.
ಹತ್ತು ರೂಪಾಯಿ ಕಳ್ಕೊಂಡ್ಬಿಡ್ತೀನಿ ನಾನು.
ಹ್ಮ್.
ಕಳ್ಕೊಂಡು ಸಾಯಂಕಾಲ ನಾರ್ಮಲ್ ಕೊಡಂಗೆ ಜೇಬಿಂದ ಎತ್ತಿ ಹಿಂಗೆಲ್ಲ ಹಿಂಗೆ ಕೊಡ್ತೀನಿ ಓನರ್ಗೆ. ಹತ್ತು ರೂಪಾಯಿ ಕಮ್ಮಿ ಇರುತ್ತೆ.
ಹ್ಮ್.
ಓನರ್ ನಾಯಿ ಹೊಡೆದಂಗೆ ಹೊಡಿತಾರೆ ನನಗೆ. ನೀವು ಬಿಲೀವ್ ಮಾಡಲ್ಲ ಸರ್, ಮಕ ಮೂತೆಲ್ಲ ಕಿತ್ತು ಅದು ಬ್ಲಡ್ ಎಲ್ಲ ಬಂದ್ಬಿಡುತ್ತೆ ನನಗೆ, ಸಿಕ್ಕಾಪಟ್ಟೆ ಹೊಡೆದಾಕ್ಬಿಡ್ತಾರೆ.
ಹ್ಞೂ
ಬಟ್ ನಂಗೆ ಅವ್ರ ಬಗ್ಗೆ ಬೇಜಾರಿಲ್ಲ. ಅವತ್ತಿನ ಆಗಿನ ಟೈಮಿಗೆ ನಂಗೆ ಬೇಜಾರಾಗಿತ್ತು ಅವ್ರ ಮೇಲೆ, ಬಟ್ ಈಗಿನ ಟೈಮ್ ಬಗ್ಗೆ ನಂಗೆ ಅವ್ರ ಬಗ್ಗೆ ತುಂಬ ಗೌರವ ಇದೆ ನಂಗೆ ಇವತ್ತು.
ಹ್ಞೂ ಅನ್ನ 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 ತಿಂದೀನಿ.
ಅಂದರೆ ತಪ್ಪು ಮಾಡ್ದೇ ಒದೆ ತಿಂದಿರುವಾಗ ಇನ್ನು ತಪ್ಪು ಮಾಡ್ರೆ ಲೈಫಲ್ಲಿ ಹೆಂಗೆ ಹೊಡಿಬೋದು ಯಾರು ಅನ್ನೋದೊಂದು ನಾಲೆಡ್ಜ್ ಬಂದಿದೆ ಅವತ್ತು.
ಹೆಂಗೆ ಎಚ್ಚರ ಇವತ್ತು.
ಆ ಎಚ್ಚರಿಕೆ ಇವತ್ತಿಗೂ ಇದೆ ನಂಗೆ. ತಪ್ಪು ಮಾಡೋ ಮೊದಲು ಅದೊಂದು ಏಟ್ ನೆನಪಾಗುತ್ತೆ, ತಪ್ಪು ಮಾಡದೆ ಹೋದ್ರೆ ಹೊಡಿತಾರೆ, ಇನ್ನು ತಪ್ಪು ಮಾಡಿದ್ರೆ ಹೆಂಗೆ ಹೊಡಿಬೋದು ಅಂತ.
ಓಕೆ. ಎಸ್.
ಸೀದಾ ಅಲ್ಲಿಂದ ಏನು ಮಾಡ್ತೀನಿ, ಅಲ್ಲಿಂದ ಅವತ್ತು ಅಲ್ಲಿ ಯಶವಂತ್ ಇಲ್ಲಿ ನವರಂಗ್ ಥಿಯೇಟ್ರ್ ಇದೆಯಲ್ಲ, ನವರಂಗ್ ಥಿಯೇಟ್ರ್ ಮುಂದೆ ಮೊದಲು ಸಾಗರ್ ಫಾಸ್ಟ್ ಫುಡ್ ಅಂತ ಒಂದು ಹೋಟ್ಲ್ ಇತ್ತು ಅಲ್ಲಿ.
ಹ್ಞೂ ಹ್ಞೂ
ನಮ್ಮಣ್ಣ ಬೇರೆ ಕಡೆ ಇದ್ದ.
ಹ್ಞೂ
ಸೀದಾ ಅಲ್ಲಿಂದ ಅಲ್ಲಿಗೆ ನಡ್ಕೊಂಡು ಬರ್ತೀನಿ. ಈ ಓರಿಯನ್ ಮಾಲ್ ರೋಡಲ್ಲಿ, ಇವಾಗೆಲ್ಲ ಓರಿಯನ್ ಮಾಲ್ ಇದೆ, ಅವಾಗ ಇರಲಿಲ್ಲ. ಅಲ್ಲಿಂದ ಯಶವಂತಪುರದಿಂದ ಹಾಗೆ ಹೊರಡಿಂದ ನವರಂಗ್ ಥಿಯೇಟ್ರ್ ಒಂದು ರೋಡ್ ಇದೆ ಗೊತ್ತಾ, ಆ ರೋಡಲ್ಲಿ ನಡ್ಕೊಂಡು ಬರ್ತೀನಿ ಅಲ್ಲಿಗೆ.
ಹ್ಞೂ
ಬಂದು ಅಲ್ಲೊಬ್ರು ನಮ್ಮೂರವ್ರು ಮಂಜಣ್ಣ ಅಂತ ಒಬ್ರು ಕೆಲಸ ಮಾಡ್ತಿರ್ತಾರೆ. ಅವ್ರು ನೋಡಿ ಆಶ್ಚರ್ಯ ಆಗ್ಬಿಡ್ತು ನಂಗೆ ನೋಡ್ಬಿಟ್ಟು, ಏನೋ ಹಿಂಗಾಗಿದೆ, ಹಿಂಗೆ ಹೊಡೆದಿರಿ, ಏನೋ ಯಾರೋ ಹೊಡೆದಿದ್ದು ಅಂತ ಕೇಳ್ತಾರೆ.
ಹ್ಞೂ ಹ್ಞೂ
ಅಣ್ಣ ಹಿಂಗೆ ಹಿಂಗೆ ಆಯ್ತಣ್ಣ, ಒಂದು ದುಡ್ಡು ಹಿಂಗೆ ಮಿಸ್ ಆಗ್ಬಿಡ್ತು, ಅದಕ್ಕೆ ನಾನೇ ಕದ್ದು ಬಿಟ್ಟಿದ್ದೀನಿ ಅಂದ್ಕೊಂಡು ಹೊಡೆದ್ಬಿಟ್ರು ಅಂತ ಹೇಳ್ತಾರೆ.
ಹ್ಞೂ
ಏನು ಸಂಬಳ ಎಲ್ಲ ಕೊಟ್ರಾ ಅಂತ ಕೇಳ್ತಾರೆ. ಇಲ್ಲ ಅಣ್ಣ, ಒಂದು ಎರಡು ತಿಂಗಳು ಸಂಬಳ ಕೊಟ್ಟಿಲ್ಲ ಅಂತ ಹೇಳ್ತೀನಿ. ಸರಿ, ಒಂದು ಕೆಲಸ ಮಾಡು, ಸಂಬಳ ಎಲ್ಲ ಇಸ್ಕೊಬಂದ್ಬಿಡು, ನಾನು ಬೇರೆ ಕಡೆ ನಿನ್ನ ಕೆಲಸಕ್ಕೆ ಸೇರಿಸ್ತೀನಿ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಸರಿ ಆಯ್ತಣ್ಣ ಅಂತ ಸೀದಾ ಹೋಗ್ತೀನಿ ನಾನು ವಾಪಸ್.
ಹೋಟೆಲ್. ಹ್ಞೂ ಹಾಂ ಹಾಂ ಹ್ಞೂ
ಹೋಟೆಲ್ಗೆ ಹೋಗಲ್ಲ ವಾಪಸ್, ಸೀದಾ ಹೋಗ್ತೀನಿ. ಈ ಹೊಡೆದ್ರೆ ಏಟಿರೋದು ಬೆಳಿಗ್ಗೆ ಹನ್ನೊಂದು ಗಂಟೆ ಹೊಡೆದ್ರೆ ಏಟು, ಸಾಯಂಕಾಲಗೆಲ್ಲ ಜ್ವರ ಬಂದ್ಬಿಟ್ಟಿರುತ್ತೆ ನನಗೆ.
ಓ
ಈ ಓರಿಯನ್ ಮಾಲ್ ಆಪೋಸಿಟ್ ನಿಮ್ಗೊಂದು ಸರ್ಕಲಲ್ಲಿ ಒಂದು ಪಾರ್ಕ್ ಇದೆ, ಈಗಲೂ ಇದೆ.
ಹ್ಞೂ ಹ್ಞೂ
ಆ ಕಡೆ ರೈಟ್ ಸೈಡ್ ಅದು ಇದೆಲ್ಲ ಇದೆ, ಒಂದು ಸಣ್ಣದು ಪಾರ್ಕ್ ಇದೆ.
ಹೌದು.
ನಿಮ್ಗೆ ಅದೆಲ್ಲ ಈಗ ಫುಲ್ ಬೇಲಿ ಕವರ್ ಮಾಡಿದ್ದಾರೆ. ಅವಾಗೆಲ್ಲ ಹಂಗಿರಲಿಲ್ಲ ಅದು.
ಹ್ಞೂ
ಹೊರಗಡೆ ಹೆಂಗೆ ಬೇಕು ಹಂಗೆ ಎತ್ಕೊಂಡು ಎಲ್ಲಿ ಬೇಕಲ್ಲಿ ಹತ್ತು ಇಳಿಬೋಯಿತ್ತು. ಮೂರು ದಿನ ಅಲ್ಲೇ ಇರ್ತೀನಿ ನಾನು. ಹೊಡೆದ್ರೆ ಏಟಿಗೆ ಜ್ವರ ಬಂದ್ಬಿಟ್ಟಿರುತ್ತೆ ನನಗೆ.
ಹ್ಞೂ ಮಲಗೋದು.
ಅಲ್ಲೇ ಕೂತು ಅಲ್ಲೇ ಎದ್ದು ಅಲ್ಲೇ ಮಲಗಿ ಅಲ್ಲೇ ಮಲಗಿ ಅಲ್ಲೇ ಕೂತು ಅಲ್ಲೇ ಇರ್ತೀನಿ ನಾನು. ಮೂರು ದಿನ ಆದಮೇಲೆ ತಿರ್ಗಾ ಇಲ್ಲಿಗೆ ಹೋಗಲ್ಲ, ಸಂಬಳ ತೊಳಕ್ಕೆ ಹೋಗಲ್ಲ, ತಿರ್ಗಾ ಮತ್ತೆ ವಾಪಸ್ ಅವ್ರ ಹತ್ರನೇ ಹೋಗ್ತೀನಿ, ಮಂಜಣ್ಣ ಹತ್ರನೇ ಹೋಗ್ತೀನಿ.
ಹ್ಞೂ
ಏನೋ ಎಲ್ಲೋ ಹೋಗಿದ್ದೆ ಬರಲಿಲ್ಲಲ್ಲ ಅಂತಂದರು. ಅದೇ ಅಣ್ಣ ಹೋಗಲಿಲ್ಲ ತಿರ್ಗಾ ಅಲ್ಲಿ ಎಲ್ಲಾರೋ ಫ್ರೆಂಡ್ ಮನೆ ಹೋಗಿದ್ದೆ, ಅಲ್ಲೇ ಇದ್ದೆ. ಯಾವ ಫ್ರೆಂಡ್ ಮನೆ, ಯಾವ ಫ್ರೆಂಡ್ ಇದ್ದಾರೆ ನಮ್ಗೆ ಅವ್ರಿಗೆ ಗೊತ್ತಿರುತ್ತಲ್ಲ.
ಹ್ಞೂ
ಸರಿ ಒಂದು ಕೆಲಸ ಮಾಡೋ ನೀನು, ಇಲ್ಲಿ ಎಲ್ಲಿ ಸದಾಶಿವನಗರ ಹತ್ರ ಒಂದು ಹೊಸದಾಗಿ ಒಂದು ಹೋಟ್ಲ್ ಓಪನ್ ಆಗಿದೆ, ರಾಮಯ್ಯ ಕಾಲೇಜ್ ಹತ್ರ, ಈ ಸಾಗರ್ ಹಾಸ್ಪಿಟ್ಲು ಓನರ್ದೇ ಹೋಟ್ಲ್ ಅದು, ಅಲ್ಲಿ ಹೋಗಿ ಕೆಲ್ಸಕ್ಕೆ ಹೇಳ್ತೀನಿ, ಅಲ್ಲಿ ಸೇರ್ಕೊ ನೀನು ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಬಾ
ನನಗೆ ತಲೆಯಲ್ಲಿ ಗೊತ್ತಾ ಇದೆಲ್ಲ ಹೋಗ್ತಿಲ್ಲ, ನಂಗೆ ತಲೆಯಲ್ಲಿ ಆ್ಯಕ್ಟಿಂಗ್ ಒಂದೇ ತಲೆಯಲ್ಲಿ ಓಡ್ತಿದೆ.
ಆ್ಯಕ್ಟಿಂಗ್ ಒಂದೇ ಹೆಚ್ಚು. ಹ್ಞೂ
ಬಟ್ ನೀವು ದಾಡಿ ಬಂದಿಲ್ಲ, ಮೀಸೆ ಬಂದಿಲ್ಲ, ಚೈಲ್ಡ್ ಆರ್ಟಿಸ್ಟ್ ನಾನು ಯಾಕೆ ಚಾನ್ಸ್ ಕೊಡ್ತಾರೆ, ಆಮೇಲೆ ಹೆಂಗೆ ಹೋಗ್ತಾರೆ, ನಮ್ಮ ರೂಪ ಲಾವಣ್ಯಗಳೆಲ್ಲ ನೋಡಿದ್ರೆ ತುಂಬ ಅದ್ಭುತವಾಗಿದ್ದೀವಿ ನೋಡೋಕ್ಕೆ, ಹೆಂಗೆ ಕೊಟ್ಬಿಡ್ತಾರೆ, ಹಂಗೆಲ್ಲ ಹೋಗೋಕ್ಕೂ ಆಗಲ್ಲ.
ಯಾರು ಕೊಡ್ತಾರೆ? ಓ ಹಾಂ ಹ್ಞೂ ಹ್ಞೂ ಹೌದು.
ಆಯ್ತಣ್ಣ ಹೋಗ್ತೀನಿ ಅಂತ ಹೇಳ್ತೀನಿ. ಅಲ್ಲೋಗಿ ಕೆಲ್ಸಕ್ಕೆ ಸೇರ್ಕೋತೀನಿ ನೀವು, ಅಲ್ಲೊಂದು ವರ್ಷ ಕೆಲಸ ಮಾಡ್ತೀನಿ.
ಓಕೆ. ಹ್ಞೂ
ಕೆಲಸ ಮಾಡಿದ್ಮೇಲೆ ಒಂದು ವರ್ಷ ಆದಮೇಲೆ ನಾರ್ಮಲ್ ಊರಿಗೆ ಹೋಗೋದು ಬರೋದೆಲ್ಲ ಮಾಡ್ತಾ ಇರ್ತೀನಿ, ಕೆಲಸ ಮಾಡ್ತೀನಿ. ವರ್ಷಕ್ಕೊಂದ್ಸಲ ಊರಿಗೆ ಹೋಗ್ತಾ ಇರ್ತೀವಿ, ಎಲ್ಲ ಮಾಡ್ತಾ ಇರ್ತೀವಿ.
ಹ್ಞೂ ಹ್ಞೂ
ನಂಗೆ ಆವಾಗ ಮತ್ತೆ ತಿರ್ಗಾ ಅನ್ಸುತ್ತೆ, ಇದು ಯಾಕೋ ಸರಿ ಹೋಗ್ತಾ ಇಲ್ಲ, ಬೇರೆ ಲೋಕ ಇದೆ, ಇದು ಯಾಕೋ ಚೆನ್ನಾಗಿಲ್ಲ ಇದು ಅಂಥೇಳಿ ಯಾರಿಗೂ ಹೇಳ್ದೆ ಕೇಳದೆ ಅಲ್ಲಿಂದ ಕೆಲಸ ಬಿಡ್ತೀನಿ.
ನಮ್ಮದು ಬೇರೆ ಹ್ಞೂ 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 ಹ್ಞೂ
ಊರವ್ರಿಗೆ ಹೇಳಲ್ಲ, ಅಣ್ಣಂಗೆ ಹೇಳಲ್ಲ, ಈಗ ಸೇರ್ಸಿರೋ ಮಂಜಣ್ಣಂಗೂ ಹೇಳಲ್ಲ, ಯಾರಿಗೂ ಹೇಳಲ್ಲ.
ಹ್ಞೂ
ಜಾಗ ಖಾಲಿ ಮಾಡ್ತೀನಿ.
ಹ್ಞೂ
ಜಾಗ ಖಾಲಿ ಮಾಡಿಬಿಟ್ಟು ಅಲ್ಲಿಂದ ಸೀದಾ ಈ ನವರಂಗ ವಾಪಸ್ ಬರ್ತಾ ಇರ್ತೀನಿ.
ಹ್ಞೂ ಹ್ಞೂ
ಬರೋ ಟೈಮಲ್ಲಿ ನಿಮಗೆ ದೇವಯ್ಯ ಪಾರ್ಕ್ ಇದೆಯಲ್ಲ, ದೇವಯ್ಯ ಪಾರ್ಕ್ ಅದು ಮೆಟ್ರೋ ಸ್ಟೇಷನ್ ಹರಿಶ್ಚಂದ್ರ ಘಾಟಿಂದ ಮುಂದೆ ಬಂದರೆ ಮಲ್ಲೇಶ್ವರಂ ಹೋದ್ಮೇಲೆ ಆ ರೈಲ್ವೆ ದೇವಯ್ಯ ಪಾರ್ಕ್ ಗಾಯತ್ರಿ ನಗರಕ್ಕೆ ಹಿಂದೆ ಆ ರೈಲ್ವೆ ಮಲ್ಲೇಶ್ವರಂ ರೈಲ್ವೆ ಬ್ರಿಡ್ಜ್ ಆದಮೇಲೆ ಒಂದು ಲೆಫ್ಟಲ್ಲಿ ಗಣೇಶನ ದೇವಸ್ಥಾನ ಇದೆ.
ಹ್ಞೂ ಹೌದು. ಗಾಯತ್ರಿ ನಗರ ಈ ಕಡೆ. ಹ್ಮ್. ಹ್ಮ್, ಹ್ಮ್.
ಅಲ್ಲಿ ಅಲ್ಲಿ ಬಸ್ ಇಳಿತೀನಿ ನಾನು.
ಹ್ಮ್.
ಅಲ್ಲಿ ಬಸ್ ಇಳಿದ್ಬಿಟ್ಟು ಅಲ್ಲೊಂದು ಲಾರಿ ಇದು ಸಿಮೆಂಟ್ ಲಾರಿದು ಅಂಗಡಿ, ಸಿಮೆಂಟ್ ಚಿಕ್ಕಬಳ್ಳಾಪುರ ಟು ಕನಕಪುರ ಆನ್ಲೋಡ್, ಅವ್ರ ಹತ್ರ ಹೋಗಿ ಕೆಲಸ ಕೇಳ್ತೀನಿ.
ಹ್ಮ್.
ಅಣ್ಣ ಏನಾದ್ರು ಕೆಲಸ ಇದ್ರು ಕೊಡಿ ಅಣ್ಣ, ನಾನು ಕೆಲಸ ಮಾಡ್ತೀನಿ.
ಕೆಲಸ ಮಾಡ್ತೀನಿ.
ಏನು ಕೆಲಸ ಮಾಡ್ತೀಯಪ್ಪ ಅಂತ ಹೇಳ್ತಾರೆ. ಏನಾರು ಕೊಟ್ಟೆ ಅಣ್ಣ ಮಾಡ್ತೀನಿ, ತೊಂದರೆ ಇಲ್ಲ ನಾನು ಅಂತ ಹೇಳ್ತೀನಿ.
ಹ್ಮ್.
ಹೌದಾ, ಹಂಗಾರೆ ಕೆಲಸ ಮಾಡೋ, ಮಲ್ಲೇಶ ಬರ ಇಲ್ಲಿ ಅಂತಾರೆ.
ಹ್ಮ್.
ಏ ನಾಳೆ ನೀವು ಕ್ಲೀನರ್ ಹಾಕೊಂಬಿಡು ಅಂತ ಹೇಳಿ, ಕ್ಲೀನರ್ ಲಾರಿ ಕ್ಲೀನರ್, ಓಕೆನಾ, ಲಾರಿ ಕ್ಲೀನರ್ ಕೆಲಸ ಸೇರ್ಕೋತೀನಿ.
ಓಹ್! ಹ್ಮ್. ಓಹ್! ಹ್ಮ್.
ಲಾರಿ ಕ್ಲೀನರ್ ಸೇರ್ಕೊಂಡು ಅಲ್ಲೊಂದು ಆರು ಏಳು ತಿಂಗಳು ಕೆಲಸ ಮಾಡ್ತಾನೆ ಇರ್ತೀನಿ.
ಹ್ಮ್.
ನಮ್ಮದು ಚಿಕ್ಕಬಳ್ಳಾಪುರ, ದೊಡ್ಡಬಳ್ಳಾಪುರ ಟು ಚಿಕ್ಕಬಳ್ಳಾಪುರ ಅದು ಸಿಮೆಂಟ್ ಫ್ಯಾಕ್ಟ್ರಿ ಇದೆ.
ಹ್ಮ್.
ಅಲ್ಲಿ ಲೋಡ್ ಆದರೆ ಕನಕಪುರ ಅನ್ಲೋಡು, ಕನಕಪುರ ಅನ್ಲೋಡ್ ಮಾಡಬೇಕು.
ಹ್ಮ್, ಹ್ಮ್. ಅಲ್ಲಿ.
ಅಲ್ಲಿ ಮೂಟೆ ಸಿಮೆಂಟ್ ಮೂಟೆನ ಇಳಿಸಿದ್ರೆ ಒಂದು ಲಾರಿ ಮೂಟೆ ಇಳಿಸಿದ್ರೆ ಹದಿನೈದು ರೂಪಾಯಿ ಕೊಡ್ತಾರೆ ನನಗೆ.
ಹ್ಮ್. ಹ್ಮ್.
ಅಂದ್ರೆ ಕೊಕ್ಕೆಲಿ ಎಳ್ಕೊ ಹೊತ್ಕೊಂಡು ಹೋಗೋದಲ್ಲ, ಕೊಕ್ಕೆಲಿ ಎಳ್ಕೊ ಬಂದು ಹಿಂಗೆ ಕೊಟ್ಟು ಹೊತ್ಕೊಂಡು ಅವ್ರಿಗೆ ಕೊಟ್ಟರೆ ಅವ್ರ ಅಂಗಡಿ ಹೊತ್ಕೊಂಡು ಹೊರಡೆ ಹಾಕೋತಾರೆ.
ಹಾ.
ಅಲ್ಲಿ ಕೆಲಸ ಮಾಡ್ತಾ ಇರ್ತೀನಿ. ಕೆಲಸ ಮಾಡ್ತಾ ಇರೋ ಟೈಮಲ್ಲಿ ಈ ಮಲ್ಲೇಶಣ್ಣ ಇರ್ತಾರೆ ಗೊತ್ತಾ, ಡ್ರೈವರ್ ಮಲ್ಲೇಶಣ್ಣ.
ಹ್ಮ್.
ಈ ಹುಣಸ್ನಳ್ಳಿಗೆ ಒಂದು ಸತಿ ಲೋಡ್ ಮಾಡಕ್ಕೆ ಹೋಗಿರ್ತೀವಿ, ಅಲ್ಲಿ ಫುಲ್ ಎಣ್ಣೆ ಹೊಡೆದು ಬಿಡ್ತಾರೆ, ಡ್ರಿಂಕ್ಸ್ ಮಾಡ್ಬಿಡ್ತಾರೆ ಅವರು ನೈಟು.
<chuckles> ಹ್ಮ್. ಹ್ಮ್, ಹ್ಮ್, ಹ್ಮ್.
ಹುಣಸ್ನಳ್ಳಿಂದ ಹೊರಡ್ತೀವಿ ಕನಕಪುರ ರೋಡ್, ಸಣ್ಣದ ರೋಡ್ ಅವಾಗ, ಈಗ ಸ್ವಲ್ಪ ದೊಡ್ಡದಾಗಿ, ಈಗ ದೊಡ್ಡ ದೊಡ್ಡ ರೋಡ್ ಆಗಿದೆ ಈಗ ಈಗ ಚಿಕ್ಕ ರೋಡ್. ಎಕ್ಕ ಮಕ್ಕ ಗಾಡಿ ಹೊಡಿತಾರೆ ಲಾರಿ, ರಬ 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 ಆ ಡ್ರಿಸ್ಗ ಡ್ರಿಸ್ಗ ಅಂತ ಹಿಂಗೆಲ್ಲ ಸೈಡಿಗೆ.
ಹ್ಮ್.
ನನಗೆ ಭಯ, ಹಣ ಬೇಡಣ ಅಂತ ಹೇಳೋಕ್ಕಲ್ಲ, ಹಣ ಬಿಟ್ಟು ದಯವಿಟ್ಟಣ ಹಣ ಗಾಡಿ ಹಿಂಗೆ ಓಡಿಸ್ಬೇಡಣ ಅಂತ ಕೈ ಕಾಲು ಹಿಡಿದ್ಬಿಡ್ತೀನಿ ಅಪ್ಪಂದು.
ಬಿಟ್ಬಿಡಿ. ಹ್ಮ್, ಹ್ಮ್.
ಟಸಕ್ ಪಸ್ಕ್ ಟಸಕ್ ಹಿಂಗೆಲ್ಲ ಅವರು ಅವ್ರು ಡ್ರಿಂಕ್ಸ್ ಮಾಡಿರ್ತಾರಲ್ಲ, ನಾನು ಈ ನೋಡಿದೆ ಇನ್ನೂ ಜೋಶ ಎಪ್ಪಂಗೆ ನಾನು ನೋಡ್ಬಿಟ್ಟು ಅಳ್ತಿರೋದು ನೋಡ್ಬಿಟ್ಟು, ಹಣ ಬಿಟ್ಬಿಡೋಣ ನನ್ಗೂ.
ಜೋಶ್. ಹ್ಮ್. <laughs>
ಅವತ್ತಲ್ಲಿ ಲಾರಿ ಓನರ್ಗೆ ಹೇಳ್ಬಿಟ್ಟು, ಅಣ್ಣ ಇವರು ಗಾಡಿ ಹಿಂಗೆಲ್ಲ ಮಾಡ್ತಾನೆ ಹೆದರ್ಸ್ತಾರಣ ಅಂತೇಳಿ ಓನರ್ ಸಂಬಳ ತೊಗೊಂಡು ಅಲ್ಲಿ ಕೆಲಸ ಬಿಡ್ತೀನಿ. ತಿರ್ಗಾ ಕೆಲಸ ಬಿಡ್ತೀನಿ, ಮತ್ತೆ ಚಿತ್ರರಂಗಕ್ಕೆ ಹೋಗ್ಬೇಕು.
ಓಕೆ. ಹ್ಮ್.
ಇನ್ನು ಈ ಮಂಜಣ್ಣನ ಫ್ರೆಂಡ್ ಅವ್ರು ಪ್ರಕಾಶ ಅಂತ ಒಬ್ರು ಇರ್ತಾರೆ. ಪ್ರಕಾಶ್ ಅಣ್ಣಂಗೆ ಅಲ್ಲಿ ನವರಂಗ್ ಥಿಯೇಟ್ರ್ ಪಕ್ಕದಲ್ಲೇ ಒಂದು ಹೋಟ್ಲ್ ಇದೆ, ಇವಾಗಲೂ ಇದೆ ಅನ್ಸುತ್ತೆ ಹೋಟ್ಲದು. ಆ ಪ್ರಕಾಶ್ ಅಣ್ಣಂಗೆ ಫೋನ್ ಮಾಡಿ ಕೇಳ್ತೀನಿ, ಅಲ್ಲಿ ಅವ್ರು ಹೋಟ್ಲಿಗೆ ಹೋಗ್ತೀನಿ. ಹೋಟ್ಲು ಪ್ರಕಾಶ್ ಅಣ್ಣ ಹಿಂಗೆ ಲಾರಿಲಿ ಕ್ಲೀನರಾಗಿ ಕೆಲಸ ಮಾಡ್ತಿದ್ದೆ. ಲಾರಿಲಿ ಕ್ಲೀನರ್ ಕೆಲಸ ಮಾಡುವಾಗ ನಿಮ್ಗೊಂದು ಹೇಳ್ತೀನಿ ಆ್ಯಕ್ಚುಲಿ ಏನು ಅಂತ ಹೇಳಿದ್ರೆ, ಈ ಈ ಲಾರಿಲಿ ಕ್ಲೀನರ್ ಕೆಲಸ ಮಾಡ್ತಿದ್ನಲ್ಲ, ಹತ್ತತ್ರ ಒಂದು ಎರಡು ವರ್ಷ ಅಲ್ಲಿ ಕೆಲಸ ಮಾಡ್ತಿದ್ದೀನಿ, ಒಂದು ವರ್ಷ ಒಂದೂವರೆ ವರ್ಷ ಕೆಲಸ ಮಾಡಿರ್ತೀನಿ. ಅಲ್ಲಿವರೆಗೂ ನಾನು ಮನೆಯವ್ರಿಗೆ ಎಲ್ಲಿದ್ದೀನಿ ಅಂತ ಗೊತ್ತಿರಲ್ಲ.
ಗೊತ್ತಿರಲ್ಲ.
ಇವರು ಮಂಜಣ್ಣಂಗೂ ಹೇಳಿರಲ್ಲ, ಇವ್ರ ನಮ್ಮ ಅಣ್ಣ ಮನೆಗೂ ಫೋನ್ ಮಾಡಲ್ಲ, ಏನು ಇವರೆಲ್ಲರನ್ನೂ ಸಂಪೂರ್ಣ ಬಿಟ್ಟು ಹೋಗಿರ್ತೀನಿ ನಾನು.
ಹ್ಮ್, ಹ್ಮ್.
ಮನೇಲಿ ಆಲ್ರೆಡಿ ಏನು ಅನ್ಕೊಂಡಿರ್ತೀನಿ, ಎಲ್ಲಿ ಹೋಗ್ ಇಲ್ಲೆಲ್ಲ ಹುಡುಕ್ತಾ ಇರ್ತಾರಲ್ಲ, ಇವನೇನು ಹೋಗ್ಬಿಟ್ಟವನ, ಅವನ ಬದುಕೋನ, ಹೋಗಿ ಜೀವನೇ ಹೋಗ್ಬಿಟ್ಟೈತಾ, ಭಟ್ರ ಹತ್ರ ಕೇಳಿಸೋದು, ಭಟ್ರು ಇಲ್ಲ ಆ ದಿಕ್ಕಲ್ಲವನೇ ಬದುಕವನೇ ಬತ್ತಾನೆ ಬಿಡಿ.
ಹ್ಮ್. ಎಲ್ಲ ಹೋಗ್ಬಿಟ್ಟಿದ್ದಾನೆ. ಹಾಂ, ಹಾಂ, ಹಾಂ. ಓಹ್! ಹ್ಮ್. <chuckles> ಹ್ಮ್.
ನಮ್ಮೂರ್ಲಿ ಯಾರೊಬ್ರು ಹಿಂಗೆ ಮಿಸ್ ಆಗ್ಬಿಟ್ಟಿದ್ರು, ಬಾಂಬೆ ಹೋಗ್ತೀನಿ ಹೋಗಿ ಬಂದೇ ಇಲ್ಲ, ಇವತ್ತಿಗೂ ಬಂದಿಲ್ಲ ಯಪ್ಪ, ಆ ಥರ ಎಲ್ಲ ಯೋಚನೆ ಮಾಡ್ಬಿಟ್ಟಿದ್ದಾರೆ.
ಓಕೆ. ಹ್ಮ್.
ಈ ನೆಲಮಂಗ್ಲದಲ್ಲಿ ಹತ್ರ ನಿಮ್ಗೊಂದು ಆಂಜನೇಯನೊಂದು ಸ್ಟ್ಯಾಚ್ಯೂ ಇದೆ, ಈ ಹಾಸನ್ ಲೆಫ್ಟ್ ಕಟ್ ಮಾಡ್ತೀವಿ ಗೊತ್ತಾ, ಅದ್ರ ಪಕ್ಕದಲ್ಲಿ ಲಾರಿದೆಲ್ಲ ಡೋರೆಲ್ಲ ಹಾಕ್ತಾರೆ, ಡೋರೆಲ್ಲ ರೆಡಿ ಮಾಡೋದೆಲ್ಲ ಅಲ್ಲಿ ಅಲ್ಲಿ ಮಾಡ್ತಾರೆ.
ಹ್ಮ್. ಹೌದು, ಹೌದು, ಹೌದು.
ಈ ನಮ್ಮ ಈ ಸಮ್ ಈಗ ಎಣ್ಣೆದೆಲ್ಲ ಗಲಾಟೆ ಆಗಿತ್ತು, ಎಣ್ಣೆ ಇಟ್ಟಲ್ಲಿ ಗಲಾಟೆ ಮಾಡ್ಬಿಟ್ಟಿದ್ರಲ್ಲ, ಅಲ್ಲಿ ಸಂಬಳ ಅವ್ರು ಹೇಳಿದ್ರು ಅದಕ್ಕೆ ಕರೆಕ್ಟ್ ನೋಡಿ ಅಲ್ಲಿ ಅದಕ್ಕೆ ಹೇಳಿದವರು, ನೀನು ಕೆಲಸ ಮಾಡ್ಕೋಣ, ನೀ ಇಲ್ಲಿ ಇವನ್ ಜೊತೆ ಹೋಗೋದು ಬೇಡ, ಅಲ್ಲಿ ಲಾರಿ ಕೆಲಸ ಮಾಡ್ತಿದ್ದಾರೆ, ಡೋರ್ ಗೀರೆಲ್ಲ ಕಟ್ಟಿದ್ದಾರೆ, ನೀನು ಹೋಗಿ ನೋಡ್ಕೋ, ಅಲ್ಲಿ ಹೋಗಿ ನೋಡ್ಕೋ ಅಂತ ಹೇಳ್ತಾರೆ.
ಹ್ಮ್. ಅಲ್ಲೋ.
ಹತ್ತತ್ರ ಒಂದೂವರೆ ವರ್ಷ ಆಗಿರುತ್ತೆ ಅಲ್ಲೇ ಕೆಲಸ ಮಾಡ್ತಾ.
ಹ್ಮ್.
ಆಯಿತು ಒಂದು ಈ ಮನೆಯವರೆಲ್ಲ ಹುಡುಕ್ತಿರೋ ಮ್ಯಾಟ್ರ್ ನನಗೂ ಗೊತ್ತಿಲ್ಲ, ನಾನು ಅವ್ರ ಬಗ್ಗೆ ತಲೆ ಕೆಡ್ಸ್ಕೊಳಕ್ಕೆ ಹೋಗಿಲ್ಲ, ಅವ್ರು ಯೋಚನೆ ಮಾಡಿಲ್ಲ, ಫೋನು ಮಾಡಿಲ್ಲ, ಏನೂ ಮಾಡಿಲ್ಲ.
ಗೊತ್ತಿಲ್ಲ. ಹ್ಮ್.
ಬಟ್ ನಮ್ಮ ಅಣ್ಣ ಮಾಗಡಿಲಿದ್ದಾನೆ ಅಂತ ಗೊತ್ತಿರುತ್ತೆ ನನಗೆ.
ಹ್ಮ್, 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 ಹ್ಮ್.
ಮಾಗಡಿಲಿ ಕೆಲಸ ಮಾಡ್ತೀನಿ, ಎಲ್ಲಿ ಅಂತ ಗೊತ್ತಿರಲ್ಲ. ಅಣ್ಣ ಮಾಗಡಿಲಿ ಹೋಟ್ಲ ಕೆಲಸ ಮಾಡ್ತೀನಿ ಅಂತ ಗೊತ್ತಿರುತ್ತೆ. ನಾನೇನು ಮಾಡ್ತೀನಿ, ಲಾರಿ ಕೆಲಸ ಮಾಡ್ತಿರ್ತಾರಲ್ಲ, ಸುಮ್ಮನೆ ಕೂತು ಕೂತು ಬೋರ್ ಆಗಿರುತ್ತೆ, ಏನು ಮಾಡೋದು, ಹಿಂಗೆ ನೆಲಮಂಗಲ ಸುತ್ತಾಡ್ಕೊಂಡು ಯಾವ್ದಾರು ಪಿಕ್ಚರ್ ಗಿಚ್ಚರ್ ನೋಡ್ಕೊಂಬರೋಣ ಅಂತ ಸೀದಾ ಸಿಟಿಗೆ ಹೋಗ್ತೀನಿ. ಈ ಸೈಡಿಂದ ಆ ಸೈಡ್ ಇದೆಯಲ್ಲ ಸಿಟಿ, ಆ ಕಡೆ ಇದೆ, ಆ ಸಿಟಿಗೆ ಹೋಗ್ತೀನಿ.
ಹೌದು.
ಸಿಟಿಗೆ ಹೋದರೆ ಅಲ್ಲಿ ಈ ಬಸ್ ಸ್ಟ್ಯಾಂಡಲ್ಲಿ ಮಾಗಡಿ ಅಂತ ಹಿಂಗೆ ಬರ್ದಿರುತ್ತೆ, ಬಸ್ ಬರ್ದಿರುತ್ತೆ.
ಹ್ಮ್.
ನಮ್ಮ ಅಣ್ಣ ಮಾಗಡಿಲಿದೆ ಅಂತ ನಂಗೆ ಗೊತ್ತಿರುತ್ತಲ್ಲ, ಸರಿ ನೋಡೋಣ ನಮ್ಮ ಅಣ್ಣನ ಹತ್ರ ಹೋಗೋಣ ಅಂತ.
ಸುಮ್ನೆ
ಎಲ್ಲಿದೆ ಅಂತ ಗೊತ್ತಿಲ್ಲ, ಮಾಗಡಿ ಹೋಗೋಣ ಅಂತ.
ಸುಮ್ನೆ ಹತ್ಕೊಂಡು ಊರಿಗೆ ಹೋಗೋಣ.
ಮಾಗಡಿ ಹೆಂಗಿದ್ದು ನಂಗೇನೆ ಗೊತ್ತಿರುತ್ತೆ, ನಂಗೆ ತೀರ್ಥಹಳ್ಳಿ ಥರ ಏನೋ ನಮ್ಮೂರು ಬಿದ್ರಳ್ಳಿ ಥರ ಇರುತ್ತೆ ಮಾಗಡಿ ಅಂತ.
ಹ್ಮ್. ಹ್ಮ್.
ಒಂದು ಹತ್ತು ಮನೆ ಇರುತ್ತೆ, ಕೇಳಿದ್ರೆ ನಮ್ಮ ಅಣ್ಣ ಸಿಗ್ತಾನಂತ ಫೀಲಿಂಗು.
<laughs> ಹ್ಮ್.
ಮಾಗಡಿಲಿ ಹೋಗಿ ನಿಮಗೆ ಮಾಗಡಿ ಹತ್ರ ಒಂದು ಥಿಯೇಟ್ರ್ ಇದೆ, ಇವಾಗಲೂ ಏನೋ ಹೆಸರು ಮರ್ತ್ಬಿಟ್ಟೆ ಥಿಯೇಟ್ರ್ ಹೆಸರು.
ಹ್ಮ್. ಹ್ಮ್.
ಅಲ್ಲಿ ಹೋಗಿ ಬಸ್ ಇಳಿಸ್ತಾರೆ, ಬಸ್ ಇಳಿತೀನಿ. ಇಳಿದ ತಕ್ಷಣ ಒಂದು ಹೋಟ್ಲ್ ಇರುತ್ತೆ, ಆ ಹೋಟ್ಲಲ್ಲಿ ಹೋಗಿ ಕೇಳ್ತೀನಿ, ಹಿಂಗೆ ಮಂಜುನಾಥ್ ಕೆಲಸ ಮಾಡ್ತಿದಾರಾ ಅಂತ ಕೇಳ್ತೀನಿ.
ಹ್ಮ್.
ಹ್ಞೂ ಅಂತ ನಮ್ಮ ಅಣ್ಣ ಹಿಂಗೆ ಬಗ್ ನೋಡ್ರು, ನಾನೇ ನಾನು ಹೆಂಗಾಗಿರ್ತೀನಿ ಗೊತ್ತಾ ಅವಾಗ ಆ್ಯಕ್ಚುಲಿ, ಈ ಕೂದಲೆಲ್ಲ ಫುಲ್ ಕೆಂಪಿರುತ್ತೆ, ಕೆಂಪಾಗಿರುತ್ತೆ, ಸಿಮೆಂಟ್ ಧೂಳು ಇದೆಲ್ಲ ಫುಲ್ ಗಾರೆ ಕೆಲಸ ಮಾಡೋರು ಹೆಂಗಾಗುತ್ತೆ ಗೊತ್ತಾ, ಅದೆಲ್ಲ ಫುಲ್ಲು ಸಿಮೆಂಟಿಗೆಲ್ಲ ಹಂಗಾಗಿರುತ್ತೆ.
ಹ್ಮ್. ಹಾಂ, ಹಾಂ. ಆ ಥರದ್ದು ಧೂಳು. ಅದೇ, ಅದೇ. ಹಾಂ.
ವಾರಕ್ಕೊಂದು ಸ್ನಾನ.
ಹ್ಮ್.
ಇಲ್ಲಿ ಸಿಮೆಂಟ್ ಲಾರಿಲಿ ಕೆಲಸ ಮಾಡುವಾಗ ನಂಗೆ ಸಪ್ರೇಟ್ ರೂಮ್ ಗೀಮಲ್ಲಿ ಇರಲಿಲ್ಲ, ಲಾರಿಲಿ ಮಲ್ಕೋಬೇಕು, ನೈಟ್ ಆದರೆ ಪುಟ್ಟ ಬತ್ತ ಸ್ನಾನ ಮಾಡ್ಬೇಕು ಅಂತ ಹತ್ತು ಗಂಟೆ ಮೇಲೆ ತಣ್ಣೀರು ತಂದು ಸ್ನಾನ ಮಾಡ್ಬೇಕಾಗಿತ್ತು. ಆ ಥರದ ಆಪ್ಷನ್ ಇದ್ದಿದ್ದು ಅವಾಗ.
ಹ್ಮ್, ಹ್ಮ್, ಹ್ಮ್.
ಹಾಗಾಗಿ ಎಲ್ಲ ಫುಲ್ ಚೇಂಜ್ ಆಗ್ಬಿಟ್ಟಿರ್ತೀನಿ. ಅವ್ನು ನೋಡಿ ನನ್ನ ನೋಡಿ ಶಾಕ್ ಆಗ್ಬಿಡ್ತಾನೆ.
ಹ್ಮ್.
ಅದಕ್ಕಿಂತ ಒಂದು ಒಂದು ವಾರ ಹಿಂದೆ ನಾವು ನಮ್ಮಣ್ಣ ದೇವ್ರಿಗೆ ಹರಕೆ ಹೊತ್ಬಿಟ್ಟಿರ್ತಾನಂತೆ.
ಹ್ಮ್.
ಮಂದಾರ್ತಿ ನಾವು ತುಂಬ ನಂಬ್ತಿದ್ದೇವ್ರನ್ನ, ಮಂದಾರ್ತಿಗೆ ನನ್ನ ತಮ್ಮ ಏನಾದ್ರು ವಾಪಸ್ ಬಂದರೆ ನಿನಗೆ ಅಕ್ಕಿ ಒಪ್ಪಿಸ್ತೀನಿ ನಾನು ಅಂತ ಹರಕೆ ಹೊತ್ತಿದ್ನಂತೆ.
ಓಹೋಹೋ! ಸಿಗ್ಲಿ. ಹ್ಮ್.
ಅವನ ಹರಕೆ ಹೊತ್ತು ಒಂದು ವಾರಕ್ಕೆ ನಾನು ಅಲ್ಲಿಗೆ ಹೋಗ್ತೀನಿ.
ಹೋಗ್ತೀವಿ. ಹ್ಮ್.
ಅವನಿಗೆ ಬಗ್ಗು ನೋಡ್ತಾನೆ, ನಂಗೆ ನಿಂಗೆ ನೋಡ್ತಾನೆ ನನ್ನ, ಹತ್ತು ಬಿಡ್ತಾನೆ ಪಾಪ ನೋಡ್ಬಿಟ್ಟು, ಈ ಏನು ಹಿಂಗಾಗಿದೆಯಾ ಹಂಗೆ ಹಿಂಗೆ ಅಂತೇಳಿ ಅಂತ.
ಓಹ್! ಹ್ಮ್.
ಎಲ್ಲೋಗಿದೆ ಎಷ್ಟು ದಿನ ಅಂತ. ಇಲ್ಲ ಈ ಥರ ಲಾರಿಲಿ ಕೆಲಸ ಮಾಡ್ತಿದ್ದೆ, ಅಲ್ಲ ಫೋನ್ ಗೀನ್ ಮಾಡೋದಲ್ವ ಮನೆಗೆ, ಈಗ ಫೋನೆಲ್ಲ ಇರಲಿಲ್ಲ ಅವಾಗೆಲ್ಲ, ಫೋನ್ ಬಂದಿದ್ರು ನಮ್ಮ ಕೈಲೆಲ್ಲ ಫೋನ್ ಇರಲಿಲ್ಲ, ಮನೆಗೆಲ್ಲ ಫೋನ್ ಮಾಡೋದಲ್ವ ಹಂಗೆ ಹಿಂಗೆ ಅಂತೇಳಿ ಅಂತ.
ಅದೇ, ಅದೇ. ಹಾಂ. ಬೇರೆ ಹಾಂ. ತಿಳಿಸ್ಬೇಕು.
ಇಲ್ಲ ಹಿಂಗಾಯಿತು ಹಂಗಾಯಿತು, ನನಗೆ ಈಗ ಹೋಟ್ಲು ಕೆಲಸ ಮಾಡೋಕ್ಕೆ ಇಷ್ಟ ಇಲ್ಲ, ನಾನು ಆ್ಯಕ್ಟ್ರ್ ಆಗ್ಬೇಕು ಹಂಗೆ ಹಿಂಗೆ ಅಂತ ಹೇಳ್ತೀನಿ.
ಹ್ಮ್. ಅಂತ ಮತ್ತೆ ಹಾಂ.
ನೀವು ಅವನಿಗೆ ಮೇಲಿನ ಕೆಳಗೆ ಮನ್ಸೇನೆ ಯಾವ ಇವಕ್ಕೆಲ್ಲ ಯಾರು ಇದ್ದು ಹೇಳ್ತಾರೆ ಬುದ್ಧಿ ಏನೋ ಇತ್ತೇನೋ ತಲೆಯಲ್ಲಿ ಗೊತ್ತಿಲ್ಲ.
ಹ್ಮ್. ಏನ್ ಆಕ್ಟ್ <laughs> ಹೌದು.
ನೋಡ್ದ ಮೇಲಿನ ಕೆಳಗೆ ನೋಡ್ದ ಆ್ಯಕ್ಟ್ರು ಓಕೆ ಅಂತ ಸುಮ್ಮನೆ ಅದ.
ಹ್ಮ್.
ಒಂದು ಕೆಲಸ ಮಾಡು, ಅಲ್ಲಿ ಪ್ರಕಾಶನ್ಗೆ ಫೋನ್ ಮಾಡ್ತೀನಿ, ಪದ್ಮನಾಭ ನಗರದಲ್ಲಿ ಒಂದು ಹೋಟ್ಲು ಹೋಟ್ಲು ಓಪನ್ ಇದೆ ಹೊಸದು, ಅಲ್ಲೋ ಕ್ಲೀನರ್ ಕ್ಲೀನರ್ ಡ್ಯೂಟಿಗೆ ಸೇರ್ಕೊ ಕ್ಲೀನರ್ ಡ್ಯೂಟಿಗೆ ಸೇರ್ಕೊ.
ಹ್ಮ್. ಹ್ಮ್. <laughs> ಅಯ್ಯೋ! ಹ್ಮ್.
ನಾನು ಈ ನನ್ನ ಮಕ್ಕಳ ಹತ್ರ ಬರಬಾರ್ದು ಅಂತ ಅದಕ್ಕೆ ಹೇಳೋದು, ತಿರ್ಗಾ ಬಂದರೆ ಹೋಟ್ಲೇ ಅಂತಾರೆ ಇವರು ಅಂತ. ಆಯ್ತು ಫೋನ್ ಮಾಡ್ತೀನಿ, ಸೀದಾ ಪದ್ಮನಾಭ ನಗರಕ್ಕೆ ಅವ್ರು ಕಳಿಸ್ತಾರೆ ಪ್ರಕಾಶಣ್ಣ.
ಹ್ಮ್.
ಓಪನ್ the career ಅಲ್ಲಿಂದ ಶುರು ಆಗುತ್ತೆ ಆಯಿತಾ. ಜೀವನ ಏರಿಯಾಗಳಿಗೆ ಬಂದಾಗ ಸೀದಾ ಬರ್ತೀನಿ, ಸೀದಾ ಬಂದು ಅಲ್ಲಿ ಕೆಲ್ಸಕ್ಕೆ ಸೇರ್ಕೋತೀನಿ.
ಹ್ಮ್, ಹ್ಮ್, ಹ್ಮ್. ಹ್ಮ್.
ಕೆಲ್ಸಕ್ಕೆ ಸೇರಿದಾಗ ಒಂದು ಸುಮಾರು ಒಂದು ವರ್ಷ ಆಗಿರುತ್ತೆ. ಅಲ್ಲೊಂದು ಹೋಟ್ಲಿಗೆ ಶೂಟಿಂಗ್ ಮಾಡೋಕ್ಕೆ ಬರ್ತಾರೆ.
ಓಕೆ.
ಆಲ್ರೆಡಿ ನಂಗೆ ಆ ಹೋಟ್ಲಲ್ಲಿ ಎಲ್ಲರೂ ಹೀರೋ ಹೀರೋ ಅಂತ ಕರಿತಾ ಇರ್ತಾರೆ.
ಹಾಂ.
ಯಾಕೆ ಅಂತ ಹೇಳಿದ್ರೆ ನಾನು ಬರೀ ಸಿನಿಮಾ ಬಗ್ಗೆ ಮಾತಾಡೋದು, ಸಿನಿಮಾ ಆ್ಯಕ್ಟರ್ ಆಗ್ಬೇಕಂತ ಬಂದು ಎಲ್ಲರಿಗೂ ನಾವೇ ಸ್ಪ್ರೆಡ್ ಮಾಡಿಬಿಡ್ತೀವಿ.
ಮಾತಾಡ್ತಿರ್ತೀರ. ಇನ್‌ಸ್ಪಿರೇಷನಲ್.
ಆ್ಯಕ್ಟರ್ ಆಗ್ಬೇಕಿಂತ ಮೊದಲೇ ನಾನು ಆ್ಯಕ್ಟರ್ನ ಫೀಲಿಂಗಲ್ಲಿ ಎಲ್ರಿಗೂ ಹೇಳೋದು ಆ್ಯಕ್ಟರ್ ನಾನು ಅಂತ.
ನೀವು ಹೇಳೋದು, ಏಯ್ ನಾನು ಆಗ್ತೀನಿ. ಹ್ಮ್, ಹ್ಮ್, ಹ್ಮ್.
ಏನು ಗೊತ್ತೇ ಇಲ್ಲ, ಎಲ್ಲೈತೆ ಗಾಂಧಿನಗರ ನಾಗರಬಾವಿ, ಗಾಂಧಿನಗರ ನಾಗರಬಾವಿ ಗೊತ್ತಿಲ್ಲ ನಮಗೆಲ್ಲೈತೆ ಅಂತ.
<laughs> ಒಟ್ಟು ಆಗ್ಬೇಕಷ್ಟೇ. ಗೊತ್ತಿಲ್ಲ ನಮಗೆ.
ಆದ್ರೂ ಆ್ಯಕ್ಟರ್ ಆಗ್ಬೇಕನ್ನೋ ಕ್ರೇಜು.
ಹ್ಮ್.
ಅಲ್ಲಿ ಒಂದು ಸಿನಿಮಾ ಶೂಟಿಂಗ್ ಬರ್ತಾರೆ.
ಹ್ಮ್.
ಅಲ್ಲಿ ಶೂಟಿಂಗ್ಗೆ ನಮ್ಮ ಇವರು ಯಾರೋ ಜೈಸಿಂಹ ಮುಸರಿ ಅವರು, ಆಮೇಲೆ ಬ್ಯಾಂಕ್ ಜನಾರ್ದನ್ ಅವರು ಸಾಂಗ್ ಶೂಟಿಂಗ್ ಮಾಡಕ್ಕೆ ಬರ್ತಾರೆ ಅಲ್ಲಿಗೆ, ಆ ಹೋಟ್ಲಿಗೆ.
ಹ್ಮ್. ಓಕೆ. ಹ್ಮ್.
ಹೋಟೆಲ್ ಶೂಟಿಂಗ್ ಮಾಡ್ತಾರೆ. ನಾನು ಹೋಟ್ಲಲ್ಲಿ ಹೋಗಿ ಕೇಳ್ತೀನಿ ಅವ್ರ ಹತ್ರ, ಸರ್ ಹಿಂಗೆ ನಾನು ಆ್ಯಕ್ಟರ್ ಆಗ್ಬೇಕಂತ ಇದ್ದೀನಿ.
ಹ್ಮ್.
ಅವಾಗ ಬ್ಯಾಂಕ್ ಇವರು ಜೈಸಿಂಹ ಮುಸ್ರಿ ಅವರು, ಅವ್ರಿಗೆ ಮೋಸ್ಟ್ಲಿ ನೆನಪಿರಲ್ಲ ಅಂತ ಅನಿಸುತ್ತೆ. ಅಂದರೆ ಅವರು ಹೌದಾ ಯಾವೂರಪ್ಪ ನಿಂದು ಅಂತ ಕೇಳ್ತಾರೆ.
ಹ್ಮ್. <chuckles>
ಅಣ್ಣ ನಮ್ಮ ತೀರ್ಥಹಳ್ಳಿ, ಇಲ್ಲೇನು ಮಾಡ್ತಿದ್ದೀಯಾ ಅಂತ ಕೇಳಿ, ಅಣ್ಣ ಇಲ್ಲಿ ಹೋಟ್ಲಿಗೆ ಕೆಲಸ ಮಾಡ್ತಿದ್ದೀನಿ ಅಂತ ಹೇಳ್ತಾರೆ.
ಹ್ಮ್.
ಓ ಆ್ಯಕ್ಟ್ರ್ ಆಗ್ಬೇಕಂತ ಬಂದಿದ್ಯಾ, ಹಂಗಲ್ಲಪ್ಪ ಫಸ್ಟ್ ಕೆಲಸ ಮಾಡಪ್ಪ, ಆ್ಯಕ್ಟಿಂಗೆಲ್ಲ ಭಾಳ ಕಷ್ಟ ಕಣಪ್ಪ ಅಣ್ಣ, ಅದೇ ಕರ್ಕೊಂಡು ಹೋಗ್ಬಿಡಿ ಅಂತಾರೆ.
ಹ್ಮ್.
ಈ ನಾನು ಎಲ್ಲಿಗಪ್ಪ ಕರ್ಕೊಂಡು ಹೋಗ್ಲಿ ನನ್ನ, ನಾನೇನು ಮಾಡೋಕ್ಕಾಗತ್ತೆ ನೀನು ಕರ್ಕೊಂಡು ಹೋಗಿ ಅಂತ ಹೇಳ್ತಾರೆ.
ಹ್ಮ್.
ಅಷ್ಟೇ ಅವ್ರ ಆನ್ಸರ್ ಬರುತ್ತೆ, ಅಷ್ಟೇ ಆಗ್ತಾರೆ. ನನ್ನ ಫ್ರೆಂಡ್ ಒಬ್ಬ ಇರ್ತಾನೆ, ಕೆಲಸ ಮಾಡ್ತಿರ್ತಾನೆ ಅಲ್ಲೊಬ್ಬ. ಅವನು ಏನಂತಾನೆ ಗೊತ್ತಾ, ಮಗ ಸಿನಿಮಾ ನಿಂಗೆ ಲಕ್ಕೈತೆ, ಸಿನಿಮಾನೇ ನೀನು ಹುಡ್ಕೊಂಡು ಬಂದೈತೆ, ಲೈಫಲ್ಲಿ ಯಾರಿಗೂ ಸಾಧ್ಯ ಇಲ್ಲ, ಸಿನಿಮಾನೇ ಹುಡ್ಕೊಂಡ್ ಬರ್ತಿದ್ದೆ ಕಣೋ ನೀನು ಇವತ್ತು, ನಿನಗೋಸ್ಕರನೇ ಬಂದಿರೋದವಲ್ಲ, ಹೊರಟು ಬಿಡು ಅವ್ರ ಜೊತೆಗೆ ಅಂತ ಹೇಳ್ತಾನೆ.
ಹ್ಮ್. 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 ಟೆಂಪ್ಟ್ ಮಾಡ್ದ.
ಹಾಂ ಟೆಂಪ್ಟ್ ಮಾಡ್ತಾನೆ ನಾನು, ಸಿನಿಮಾ ನೀನು ಹುಡ್ಕೊಂಬಂದಿದ್ದೆ, ಸಿನಿಮಾ ಲಕ್ಕೈತೆ ನಿಂಗೆ, ಇವ್ರ ಜೊತೆ ಹೊರಡು ಅಂತ.
ಗುಡ್.
ನಾನು ಆಗ ಅಲ್ಲಡಿ ಅಲ್ಲಿ ಅಲ್ಲೇ ಕ್ಲೀನರ್ ಡ್ಯೂಟಿ ಮಾಡಿ ಅಡಿ ರೋಟಿ ಮಾಸ್ಟರ್ ಆಗಿರ್ತೀನಿ ಅದೇ ಹೋಟ್ಲಲ್ಲಿ.
ಓಹೋ! ಹ್ಮ್.
ಹೊರಟು ಬಿಡು ಮಗ ಅಂತ ಹೇಳ್ತಾನೆ.
ಪ್ರಮೋಷನ್ ಆಗಿದ್ದೀರಿ.
ಅವ್ನು ಪ್ರಮೋಷನ್ ಬೇರೆ ಸಿಕ್ಕೈತೆ ನನಗೆ, ಮಾಸ್ಟರ್ ಬೇರೆ ಆಗಿದ್ದೀನಿ, ಒಂದು ಎರಡು ಸಾವಿರ ರೂಪಾಯಿ ಸಂಬಳ ಬೇರೆ ತಿಂಗಳಿಗೆ, ಮಗ ಹೊರಟು ಬಿಡು ಮಗ ಅಂತ ಹೇಳ್ತಾನೆ ನಾನು.
<laughs> ಓಹ್! ಒಬ್ಬ ಹಾ. ಹ್ಮ್.
ಅವನು ಹೊರಟು ಬಿಡು ಅಂತ ಹೇಳಿಕ್ಕಿಂತ ನನಗೆ ಸಿನಿಮಾ ನೀನು ಹುಡ್ಕೊ ಬಂದಿದ್ದೆ, ಬಿಡಬೇಡ ನೀನು ಅನ್ನೋದು ಅವನ ಕಿವಿಗೆ ಅದು ಭಾಳ ಹೋಗ್ತಿರುತ್ತೆ ನನಗೆ.
ಹ್ಮ್. ನಾನು ಕಿವಿ ಬಿತ್ತು.
ಹೌದಾ, ಬಟ್ ಅವ್ನು ಕರ್ಕೊಂಡು ಹೋಗಲ್ಲ ಅಂತವ್ರ ಮಗ. ಅವ್ರನ್ನ ಕೇಳಿದೆ, ಅವ್ರು ಜಯಸಿಂಹಶ್ರೀ ಸರ್ ಅವ್ರ ಹೆಸರೆಲ್ಲ ಗೊತ್ತಿತ್ತು ನಮ್ಗೆ ಅವ್ರದೆಲ್ಲ, ಅವರೆಲ್ಲ ಕರ್ಕೊಂಡು ಹೋಗಲ್ಲ ಅಂತವ್ರೆ, ಏನೋ ಮಾಡೋದು ಮಗ ಹಂಗೆ ಹಿಂಗೆ ಅಂತ ಹೇಳ್ತೀನಿ.
ಹ್ಮ್. ಹ್ಮ್, ಹ್ಮ್. ಹ್ಮ್, ಹ್ಮ್.
ಏನಾದ್ರು ಮಾಡೋ ಕೇಳೋ ಹಂಗೆ ಹಿಂಗೆ ಅಂತ ಹೇಳ್ತಾನೆ. ನಾನು ಕೇಳಿದೆ ಅವ್ರು ಆಗಲ್ಲ ಅಂತ ಹೇಳ್ತಾರೆ. ತಿರ್ಗಿ ಅಲ್ಲೇ ರಿಪೀಟ್ ಕಂಟಿನ್ಯೂ ಅಲ್ಲೇ ಕೆಲಸ ಆಗುತ್ತೆ.
ಹ್ಮ್.
ನಮ್ಮ ನಾಗೇಂದ್ರ ಅರಸ್ ಅವರು ಇದ್ದಾರೆ ಗೊತ್ತಾ, ಎಡಿಟರ್ ನಾಗೇಂದ್ರ ಅರಸ್ ಅವರು, ಅವರು ಆ ಹೋಟ್ಲಿಗೆ ಊಟಕ್ಕೆ ಬರ್ತಾ ಇರ್ತಾರೆ ಡೈಲಿ.
ಹ್ಮ್.
ಅಲ್ಲಿ ರವಿ ಬೆಳಗೆರೆ ಸರ್ದು ಆಫೀಸ್ ಇರುತ್ತೆ, ಅವ್ರದ್ದು E T V crime story ಎಲ್ಲ ಬರ್ತಿತ್ತು ನೋಡಿ ಅವಾಗ.
ಹೌದು, ಹೌದು.
ಆದರೆ ಎಡಿಟಿಂಗ್ ಏನೋ ಮಾಡ್ತಾರೆ, ಅವ್ರ ಹತ್ರನೂ ಹೋಗಿ ಕೇಳ್ತೀನಿ. ಅವ್ರಿಗೆ ಆ್ಯಕ್ಚುಲಿ ನೆನಪಿದೆ, ನಾನು ಮಾತಾಡ್ಸಿರೋದು ನೆನಪಿದೆ ಅವರಿಗೆ. ಬಂದಾಗೆಲ್ಲ ಸಿನಿಮಾ ಬಗ್ಗೆ ಮಾತಾಡ್ತಿರ್ತಾರಲ್ಲ ಊಟ ಮಾಡ್ತಾ, ಏ ಅದಕ್ಕೂ ಆ ಹೀರೋ ಈ ಹೀರೋ ಹಿಂಗೆಲ್ಲ ಮಾತಾಡ್ಕೆ, ಅಣ್ಣ ನೀವು ಸಿನಿಮಾದವರ, ಅವರು ಅವ್ರ ಮಗ ಅಂತ ನನಗೆ ಸುಂದರ ಕೃಷ್ಣ ಅರಸ್ ಅವ್ರ ಮಗ ಅಂತ ಗೊತ್ತಿರಲಿಲ್ಲ.
ಗೊತ್ತಿಲ್ಲ. ಹ್ಮ್.
ಹಿಂಗೆ ನಾರ್ಮಲ್ ಅವ್ರ ಹತ್ರ ಕರ್ಕೊಂಡೋಗಿ ಅಂತ ಕೇಳಿದ್ರೆ ಸುಮ್ಮನೆ ಅವ್ರನ್ನ ಮಾತಾಡ್ತೀನಿ. ಅವ್ರು ಆ ಹೋಟ್ಲಿಗೆ ಊಟಕ್ಕೆ ಬರ್ತಾ ಇರ್ತಾರೆ, ಅವ್ರನ್ನ ಮಾತಾಡಿಸ್ತೀನಿ.
ಹ್ಞೂ
ಅದಾದಮೇಲೆ ನನ್ನ ಫ್ರೆಂಡ್ ಒಬ್ಬ ಹೇಳ್ತಾನೆ, ಮಗ ನಿನಗೆ ಇಂಗ್ಲೀಷ್ ಎಲ್ಲ ಬರಲ್ಲ, ಇಂಗ್ಲೀಷ್ ಕಲ್ತ್ಕೋಬೇಕು ನೀನು.
ಹ್ಞೂ
ಅಂದರೆ ಡೆಸ್ಟಿನಿಗಳು ಕರ್ಕೊಂಡೋಗುತ್ತೆ ನೋಡಿ ಹೆಂಗೆ ಅಂತ.
ಕರೆಕ್ಟ್.
ನೀನು ಇಂಗ್ಲೀಷ್ ಕಲಿಬೇಕು, ನೀನು ನೀನು ಆ್ಯಕ್ಟ್ರ್ ಆಗ್ಬೇಕಂತ ಇಂಗ್ಲೀಷ್ ಎಲ್ಲ ಬರಬೇಕು.
ಹ್ಞೂ
ನೀನು ಒಳ್ಳೆ ಹಿಂಗೆ ಮಾತಾಡಿದ್ರೆ ಹ್ಞೂ ಕಣ ಕಡುಬು ತಿಂದೆ ಕಣ ಚಟ್ನಿ ತಿನ್ಬೇಕು ಕಣ ಅಂತ ಹಿಂಗೆ ಮಲೆನಾಡರ ಥರ ನೀನು ಮಾತಾಡಿದ್ರೆ ವರ್ಕೌಟ್ ಆಗಲ್ಲ, ಸ್ಟೈಲಿಶ್ ಆಗೆಲ್ಲ ಮಾತಾಡ್ಬೇಕು ಕಣ ಅಂತ ಹೇಳ್ತಾನೆ ನಾನು.
ಆಗಲ್ಲ. <laughs> ಮಾತಾಡಿದ್ರೆ ಹ್ಞೂ ಹ್ಞೂ
ಇಂಗ್ಲೀಷ್ ಎಲ್ಲಿ ಕಲಿಯೋದು ಅಂತ, ಇಲ್ಲಿ ಎನ್ ಎಸ್ ಕೆ ಸ್ಕೂಲಲ್ಲಿ ಇಂಗ್ಲೀಷ್ ಹೇಳ್ಕೊ, ಇಂಗ್ಲೀಷ್ ಕೋಚಿಂಗ್ ಐತೆ ಅಲ್ಲಿ ಹೋಗಿ ಸೇರ್ಕೋ ಅಂತ ಹೇಳ್ತಾನೆ ಅವನು. ಸರಿ ಆಯಿತು ಅಂತ ಹೋಗಿ ಇಂಗ್ಲೀಷ್ ಕೋಚಿಂಗ್ ಸೇರ್ಕೋತಾನೆ. ಅಲ್ಲೊಬ್ಬ ಅಲ್ಲೊಬ್ಬ ಫ್ರೆಂಡ್ ಆಗ್ತಾನೆ, ಗೊತ್ತಲ್ಲ, ಹೋದ್ಮೇಲೆ ಫ್ರೆಂಡ್ ಆಗ್ತಾರೆ ಯಾರು. ಅವ್ನು ಕೇಳ್ತಾನೆ, ಏನು ಸರ್ ನೀವು ಹೋಟ್ಲೆ ಕೆಲಸ ಮಾಡ್ತೀವಿ, ಇಲ್ಲೇನು ಮಾಡ್ತಿದ್ದೀರಾ, ಇಂಗ್ಲೀಷ್ ಕಲಿತಿದ್ದೀರಾ ಅಂತ. ಇಲ್ಲ ಬಾಸ್, ಹಿಂಗೆ ಆ್ಯಕ್ಟರ್ ನಾನು, ಇಂಗ್ಲೀಷ್ ಕಲಿತಾ ಇದ್ದೀನಿ, ಹಾಂ ಆಲ್ರೆಡಿ ಆ್ಯಕ್ಟರ್ ಆಗ್ಬಿಟ್ಟಿದ್ದೀನಿ ನಾನು, ಹಾಂ ಇಂಗ್ಲೀಷ್ ಕಲಿತಾ ಇದ್ದೀನಿ, ಅದಕ್ಕೆ ಆ್ಯಕ್ಟ್ರ್ ಅಲ್ವಾ, ಇಂಗ್ಲೀಷೆಲ್ಲ ಬರ್ಬೇಕು, ಅದಕ್ಕೆ ಕಲಿತಾ ಇದ್ದೀನಿ ಸರ್ ಅಂತ ಹೇಳ್ತೀನಿ.
ಇನ್ನು ಆಗ ಆ್ಯಕ್ಟ್ರು ಆ್ಯಕ್ಟ್ ಕಲಿತಾ ಇದ್ದೀರಿ. ಹ್ಞೂ
ಯಾವ್ದು ಮಾಡಿದ್ದೀರಿ ಅಂತ ಹೇಳ್ತಾನೆ.
ಹ್ಞೂ
ಇಲ್ಲ ಮಾಡಿಲ್ಲ, ಮಾಡ್ಬೇಕಂತಿದ್ದೀನಿ, ಇನ್ನೂ ಇನ್ನೂ ಮಾಡ್ಬೇಕಂತ ಇದ್ದೀನಿ ಅಂತ ಹೇಳ್ತಾನೆ.
ಮಾಡ್ಬೇಕಂತೀರಿ. ಹ್ಞೂ
ಸರ್ ಇಲ್ಲಿ ಈ ಸಿಲಿಲಲ್ಲಿ ಪಾರ್ವತಿ ಪರಮೇಶ್ವರ ಎಲ್ಲ ಇಲ್ಲಿ ಶೂಟಿಂಗ್ ಆಗುತ್ತೆ, ಸಿ ಕೈ ಚಂದ್ರು ಅವ್ರದ್ದು ಶೂಟಿಂಗ್ ಆಗುತ್ತೆ, ನೀವೆಲ್ಲೋಗಿ ಚಾನ್ಸ್ ಕೇಳಿ, ನಿಮಗೆ ಚಾನ್ಸ್ ಸಿಗ್ಬೋದಲ್ಲಿ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಅವ್ರ ಹತ್ರ ಹೆಂಗೆ ಹೋಗಿ ಕೇಳೋದು, ನಂಗೆ ಗೊತ್ತಿಲ್ವಲ್ಲ ಅಂತ ಹೇಳ್ತೀನಿ. ನೀವು ಅಲ್ಲಿ ಹೋಗಿ ಕೇಳಿ ಚಾನ್ಸ್ ಕೊಡ್ತಾರೆ. ಅಲ್ಲ ಚಾನ್ಸ್ ಕೊಟ್ಟರೆ ನಾನು ಹೋಟ್ಲ್ ಕೆಲಸ ಬಿಟ್ಟು ಹೋಗೋಕ್ಕಾಗಲ್ಲ ಅಂತ ಹೇಳ್ತೀನಿ ಅವನಿಗೆ. ಹೌದಾ, ನೀವು ಹೋಟ್ಲ್ ಕೆಲಸ ಬಿಟ್ಟೋದ್ರೆ ಆಗ್ಬೋದಿಲ್ಲ ಅಂದ್ರೆ ಆಗಲ್ಲ ಅಂತ ಹೇಳ್ತಾರೆ. ಹೌದಾ, ತಿರ್ಗಾ ಮತ್ತೆಲ್ಲ ರೊಟೀನ್ ಕೆಲಸ ಮಾಡ್ತಾ ಇರ್ತೀನಿ.
ಹ್ಞೂ
ಅಲ್ಲಿಗೆ ಒಬ್ಬ ಫ್ರೆಂಡ್ ಬಂದು ಕೆಲಸ ಸೇರ್ಕೋತಾನೆ. ಕೆಲಸ ಸೇರ್ಕೊಂಡು ಅವನು ಹೇಳ, ಅವನು ಎಂಥ ಪಾಪ ಹೆಡ್ಡ ಅಂದ್ರೆ ಅವನು ಪದ್ಮನಾಭ ನಗರದಿಂದ ಕಾಮಾಖ್ಯಗೆ ಬರೋಕ್ಕೆ ಎರಡು ಕಿಲೋಮೀಟ್ರು.
ಹ್ಞೂ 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 ಹ್ಞೂ
ಅವನಿಗೆ ಗೊತ್ತಿಲ್ಲದೆ ಅವನು ಪದ್ಮನಾಭ ನಗರದಿಂದ ಮೆಜೆಸ್ಟಿಕ್ ಹೋಗಿ ಮೆಜೆಸ್ಟಿಕ್ಕಿಂದ ಕಾಮಾಖ್ಯಗೆ ಬರ್ತಾ ಇರ್ತಾನೆ ಅವನು. ಅವನು ಅವನು ಆ ಥರದ ಪಾಪ ಅವನು.
ಓ
ಅವನು ಬಂದಲ್ಲಿ ಕೆಲಸ ಸೇರ್ಕೋತಾನೆ.
ಓ
ಬಸ್ ಯಾಕೆ ನಿಮ್ಮನ್ನೆಲ್ಲ ಹೀರೋ ಹೀರೋ ಅಂತಾರೆ ಅಂತ ಕೇಳ್ತಾನೆ.
ಓ
ಹಿಂಗೆ ಬಾಸ್ ಆ್ಯಕ್ಟರ್ ನಾನು, ಹೀರೋ ಆಗ್ಬೇಕಂತ ಬಂದಿದ್ದೀನಿ, ಅದಕ್ಕೆಲ್ಲ ನಿನ್ನ ಹೀರೋ ಹೀರೋ ಅಂತ ಕೇಳಿ ನೆಕ್ಸ್ಟ್ ನಾನು ಹೀರೋ ಆಗ್ತಿದ್ದೀನಿ ಅದಕ್ಕೆ ಕರೀತಾರೆ ಅಂತ ಹೇಳ್ತೀನಿ.
ಓ
ಬಾಸ್ ನಾನು ಡೈರೆಕ್ಟರ್ ಆಗ್ಬೇಕಂತ ಬಂದಿದ್ದೀನಿ ಊರು ಬಿಟ್ಟು ಅಂತಂತ ನಾನು.
ಡೈರೆಕ್ಟರ್ ಹೀರೋ ಅಲ್ಲೇ ಇದ್ದಾರೆ.
ಹಾಂ ಅವನು ಹೇಳ್ತಾನೆ ಹೀರೋ ಆಗ್ಬೇಕ ಡೈರೆಕ್ಟರ್ ಆಗ್ಬೇಕಂತ ಬಂದಿದ್ದೀನಿ ಅಂತ ಹೇಳ್ತಾನೆ ನಾನು. ಹೌದಾ ಬಾಸ್, ಒಂದು ಕೆಲಸ ಮಾಡೋಣ, ನಾನೊಂದು ಆವಾಗಲೇ ಸಿನಿಮಾ ಮಾಡ್ಬಿಡೋದು ಎಷ್ಟೊತ್ತಿಗೆ ಮೋಸ್ಟ್ಲಿ.
ಓ ಪ್ರೊಡ್ಯೂಸರ್ ಒಬ್ಬ ಸಿಕ್ಕಿಬಿಟ್ಟಿದ್ರೆ ನೀವು ಎಲ್ಲ. ಓ
ಅವನು ಅದಕ್ಕೆ ಹೇಳ್ತಾನೆ, ಅವನು ಅವ್ನು ಹೇಳ್ತಾನೆ ಒಂದು ಕೆಲಸ ಮಾಡೋಣ ಬಾಸ್, ನಂದು ರೂಮ್ ಐತೆ ಜನತಾ ಬಜಾರ್ ಹತ್ರ, ಕೆಲಸ ಬಿಟ್ಬಿಡೋಣ ಇಬ್ಬರು, ಕೆಲಸ ಬಿಟ್ಬಿಟ್ಟು ನಾನು ರೂಮ್ ಹೋಗಿ ಸೇರ್ಕೊಳ್ಳೋಣ, ನಾವು ಚಾನ್ಸ್ ಹುಡ್ಕೋಣ ಅಂತ ಹೇಳ್ತಾನೆ.
ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ ದಿನ ಹೋಗೋದು. ಹ್ಞೂ
ಚಾನ್ಸ್ ಹುಡ್ಕೋಣ ಅಂತ ಹೇಳ್ತಾನೆ. ನಮ್ಮ ಓನರ್ ಜಯಣ್ಣ ಅಂತಿದ್ದಾರೆ, ಅವ್ರಿಗೋಗಿ ಹೇಳ್ತೀನಿ, ಅವ್ರ ಪಾಪ ನಮ್ಮ ಮಕ್ಳ ಥರ ನೋಡ್ಕೊಂಡಿದ್ರು ಓನರ್ ಅವರು.
ಹ್ಞೂ ಹ್ಞೂ
ಅಣ್ಣ ನಾನು ಕೆಲಸ ಬಿಡ್ತಾ ಇದ್ದೀನಿ, ನಾನು ಫುಲ್ ಟೈಮ್ ಇನ್ಮೇಲೆ ಆ್ಯಕ್ಟ್ರ್, ಓಕೆನಾ ಅಣ್ಣ, ನನ್ನ ಸಂಬಳ ಕೊಟ್ಬಿಡ್ರಿ, ನಾನು ಹೊರಟು ಬಿಡ್ತೀನಿ ಅಂತ ಹೇಳ್ತೀನಿ.
ಹ್ಞೂ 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 ನಾ ಹೋಗ್ತೇನೆ. ಹ್ಞೂ
ಏ ಬೇಡ ಕಣೋ, ನಿಮಗೆಲ್ಲ ಅರ್ಥ ಆಗಲ್ಲ ಕಣೋ, ಹಿಂಗೆ ಕೆಲಸ ಕೆಲಸ ಮಾಡ್ಕೊಂಡು ಸಣ್ಣ ಗಿಂಡು ಹೋಟ್ಲು ಗಿಟ್ಲು ಮಾಡ್ಕೋಬೋದು ಕಣ್ರೋ, ಎಲ್ಲ ಬುದ್ಧಿವಂತರಿದ್ದಾರೆ ಹುಡುಗರು, ಸ್ವಲ್ಪ ಚೆನ್ನಾಗಿ ಮಾತುಕತೆ ಎಲ್ಲ ಚೆನ್ನಾಗಿ ಮಾತಾಡ್ತಿರ್ತೀವಲ್ಲ, ಹಿಂಗೇನ ಈ ಥರದ್ದು ಮಾಡ್ಕೋಬೋದು ಕಣೋ ಅಂತ ಹೇಳ್ತಾರೆ ಅವರು.
ಹ್ಞೂ
ಚಾನ್ಸೇ ಇಲ್ಲ ಅಣ್ಣ, ಫಿಕ್ಸ್ ಆಗ್ಬಿಟ್ಟಿದ್ದೀನಿ ಆ್ಯಕ್ಟರ್ ಅಂತ, ನಾನು ಬರ್ತಾ ಇದ್ದೀನಿ, thank you, ಧನ್ಯವಾದ, ಪೇಮೆಂಟ್ ಕೊಟ್ಬಿಟ್ರಿ ಅಂತಂತೆ ಪೇಮೆಂಟ್ ಕೊಡ್ತಾರೆ.
ನಾವು ಹ್ಞೂ ಹ್ಞೂ
ಅವರೊಂದು ಅವಾಗ ಎರಡು ನಾಲ್ಕೂವರೆ ಸಾವಿರನ ಆರು ಸಾವಿರ ದುಡ್ಡು ಕೊಡ್ತಾರೆ. ಅವ್ನ ರೂಮಿಗೆ ಹೋಗಿ ಸೇರ್ಕೋತೀವಿ. ಶುರುವಾಗುತ್ತೆ ಸರ್ ಯುದ್ಧ ಅಲ್ಲಿಂದ, ನಿಜವಾದ ಯುದ್ಧ.
ಹ್ಞೂ ಹ್ಞೂ
ನಿಮಗೆ ಊಟ ತಿಂಡಿ ಮುಗೀತು.
ಹ್ಞೂ
ಇಷ್ಟು ದಿನ ನಾನು ಆ್ಯಕ್ಚುಲಿ ಕಷ್ಟನೇ ಪಟ್ಟಿಲ್ಲ.
ಹಾಂ, ಹೋಟ್ಲಿತ್ತು, ಊಟ ಇತ್ತು, ನಿದ್ದೆ ಇತ್ತು, ಎಲ್ಲ ಆಗ್ತಾಯಿತ್ತು,
ಊಟ ಇತ್ತು, ಹೋಟ್ಲಿತ್ತು, ರೂಮ್ ಇತ್ತು, ಏನು ಆ್ಯಕ್ಟರ್ ಆಗ್ತಿಲ್ಲ ಅನ್ನೋದು ಬಿಟ್ಟರೆ ಎಲ್ಲ ಇತ್ತು.
ಎಲ್ಲ ಇತ್ತು.
ಆಮೇಲೆ ಈ ಊರ ಕಡೆ ಎಲ್ಲ ಬಿಟ್ಬಿಡಿ, ಅದು ನಾರ್ಮಲ್ ಪ್ರೋಸೆಸ್ ಎಲ್ರಿಗೂ ಇದ್ದಿದ್ದು, ನನಗೂ ಇತ್ತು ಅದು.
ಹೌದು.
ರೂಮ್ ಹೋಗಿ ಆರು ಸಾವಿರ ರೂಪಾಯಿ ಖರ್ಚಾಗೋ ತನಕ, ನಾಲ್ಕು ಸಾವಿರ ರೂಪಾಯಿನ ಖರ್ಚಾಗೋ ತನಕ ಆರಾಮಾಗಿದ್ವಿ.
ಆಮೇಲೆ
ಯಾವ ಚಾನ್ಸು, ಯಾವ ಆ್ಯಕ್ಟಿಂಗು, ಏನು, ಎಲ್ಲಿ ಹೋಗಬೇಕು, ಏನು ನಾಲೆಡ್ಜ್ ಇಲ್ಲ, ಝೀರೋ ನಾಲೆಡ್ಜ್, ಒಬ್ಬರು ಗೊತ್ತಿಲ್ಲ ಎಲ್ಲಿ ಹೋಗಬೇಕು, ಹೆಂಗೆ ಹುಡುಕ್ಬೇಕು, ಶೂಟಿಂಗ್ ಹೆಂಗೆ ಸಿಗುತ್ತೆ ಅಂತ ಹೆಂಗೆ ಗೊತ್ತಾಗುತ್ತೆ ನಮಗೆ.
ಹ್ಞೂ ಹ್ಞೂ ಹ್ಞೂ
ಇವನು ಹೇಳಿದ್ನಲ್ಲ ಒಬ್ಬ ಈ ಇಂಗ್ಲೀಷ್ ಕೋಚಿಂಗ್ ಸೆಂಟ್ರವನು, ಅದು ನೆನಪಾಗುತ್ತೆ ನನಗೆ.
ಸೀರಿಯಲ್ಗೆ ಹೋಗ್ತೀರಿ.
ಸೀರಿಯಲ್ ಚಾನ್ಸ್ ಕೇಳೋಣ ಅಂತ ಅಲ್ಲಿ ಹೋಗ್ತೀನಿ.
ಓಕೆ.
ಅಲ್ಲಿ ಹೋಗಿ ಫೋಟೋಗಳು ಅವ್ರು ಕೇಳ್ತಾರೆ, ಫೋಟೋ ಬೇಕು ಅಂತ ಹೇಳ್ತಾರೆ. ಫೋಟೋ ಕೊಟ್ಟೋಗಪ್ಪ ಕೊಡ್ತೀನಿ ಅಂತ. ಅಲ್ಲೂ ಕಂಟಿನ್ಯೂ ಡೈಲಿ ಹೋಗಿ ನಿಂತ್ಕೊಂಡು ನಿಂತ್ಕೊಂಡು ಅಭ್ಯಾಸ ಮಾಡಿರ್ತೀವಿ ಅಲ್ಲಿ.
ಹ್ಞೂ
ಅಲ್ಲೊಬ್ರು ಊಟಕ್ಕೆ ಬಡ್ಸೋರು ಬಂದು ಕೇಳ್ತಾರೆ ನನ್ನ, ಯಾರಪ್ಪ ಕಂದ ನೀನು ಹಿಂಗೆ ಡೈಲಿ ಬರ್ತಾ ಇದೆಯಲ್ಲ ಅಂತ ಹೇಳ್ತಾರೆ ಅವರು. ಅಣ್ಣ ಹಿಂಗೆ ಆ್ಯಕ್ಟರ್ ಆಗ್ಬೇಕಂತೀನಿ, ಆ್ಯಕ್ಟರ್ ಆಗ್ಬೇಕಂತ ಹಿಂಗೆ ಬಂದು ನಿಂತ್ಕೊಂಡ್ರೆ ಆಗಲ್ಲ ಕಣ, ಚಾನ್ಸ್ ಕೇಳಬೇಕು ಅಂತಾರೆ.
ಕೇಳಬೇಕು. ಹ್ಞೂ
ಹೌದಣ್ಣ, ಹೆಂಗೆ ಅಣ್ಣ ಹೆಂಗಣ್ಣ ಕೇಳಿದ್ರು, ಫಟ್ ಫೋಟೋ ತಂದು ಕೊಡು, ಹಿಂದ್ಗಡೆ ನಂಬರ್ ಬರ್ದು ಕೊಡು, ಕರೀತಾರೆ ನಿಂಗೆ ಅವರು. ಇಲ್ಲಾಂದರೆ ಇ ಎಸ್ ಐ ಹಾಸ್ಪಿಟ್ಲ್ ಹತ್ರ ಹೋಗು, ಅಲ್ಲಾದ್ರ ಮುಂದೆ C K Chandra sir office ಇದೆ, ಅಲ್ಲೋಗಿ ಫೋಟೋ ಕೊಡು ಅಂತ ಹೇಳ್ತಾರೆ. ಹೌದು ಸರ್ ಆಯಿತು ಅಂತ ಹೇಳ್ತೀನಿ. ಅಲ್ಲಿ ನಾನು ಅಲ್ಲಿ ಕೊಡಲ್ಲ, ಫೋಟೋನ ಅಲ್ಲೇ ಕೊಡ್ತೀನಿ. ಸಿ ಕೆ ಚಂದ್ರ ಸರ್ ಹಾಗೆ ಅವರೇ ಇರ್ತಾರೆ ಆಫೀಸಲ್ಲಿ, ಅವ್ರನ್ನ ಭೇಟಿಯಾಗಿ ಅವ್ರಿಗೆ ಫೋಟೋ ಕೊಟ್ಟು ಹಿಂದ್ಗಡೆ ನಂಬರ್ ಬರ್ದು ಕೊಟ್ಟು ಬರ್ತೀನಿ.
ಹ್ಞೂ
ಅವ್ರ ಹತ್ತತ್ರ ಒಂದು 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 ಹದಿನೈದು ದಿನ ಇಪ್ಪತ್ತು ಒಂದು ಸಣ್ಣ ಕ್ಯಾರೆಕ್ಟರ್ ಮಾಡಿ ಕರೀತಾರೆ.
ಹ್ಞೂ
ಅವು ಸಣ್ಣ ಕಳ್ಳ ಪಳ್ಳ ಹಿಂಗೆ ಬರ್ತಿರ್ತಾವಲ್ಲ, ಅವು ಇವು ಸಣ್ಣ ಚಿಕ್ಕ ಪುಟ್ಟ ಬರ್ತಿರ್ತಾವಲ್ಲ, ಅದನ್ನು ಮಾಡಕ್ಕೆ ಕರೀತಾರೆ ಅವರು.
ಹ್ಞೂ ಹ್ಞೂ ಹ್ಞೂ
ಬಟ್ ನಮ್ಗದು ಸಾಕಾಗಲ್ಲಲ್ಲ ಸರ್, ರೂಮ್ ಬಾಡಿಗೆ ಕಟ್ಟಬೇಕು, ಹೀರೋ ಬೇರೆ ಆಗಬೇಕು, ಬಟ್ಟೆ ತ ಈ ಥರದೆಲ್ಲ ಕಾನ್ಸೆಪ್ಟ್.
ಹ್ಞೂ ಹೀರೋ ಬೇರೆ ಆಗ್ಬೇಕು ನೀವು.
ಏನು ದುಡ್ಡೇ ಇಲ್ಲ, ಬಾಡಿಗೆ ಕಟ್ಟೋಕ್ಕೂ ದುಡ್ಡಿಲ್ಲ.
ಹ್ಞೂ ಹ್ಞೂ ಮತ್ತೊಂದು.
ಇದಕ್ಕೆ ಆಲ್ಟರ್ನೇಟ್ ಕೆಲಸ ಬೇಕಲ್ಲ, ಮತ್ತೊಂದು ಮತ್ತೊಂದು ಆಲ್ಟರ್ನೇಟ್ ಕೆಲಸ ಹೋಗ್ತೀವಿ, ಅದು ಕ್ಯಾಟ್ರಿಂಗ್ ಹುಡುಕ್ತೀವಿ.
ಹೌದು. ಓಕೆ, ಗೊತ್ತಾಯ್ತು.
ಕ್ಯಾಟ್ರಿಂಗ್ ವಾರಕ್ಕೆ ಎರಡು ದಿನ ಶನಿವಾರ ಬಂದು ಕ್ಯಾಟ್ರಿಂಗ್ ಹೋದರೆ ನೂರೈವತ್ತು ಇನ್ನೂರು ರೂಪಾಯಿ ದುಡ್ಡು ಕೊಡ್ತಿದ್ರು. ಅದನ್ನು ಬಾಡಿಗೆ ಅದನ್ನು ಬಾಡಿಗೆ ಅಡ್ಜಸ್ಟ್ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿಂದ ಅವ್ರದ್ದು ಆ್ಯಕ್ಟಿಂಗು ಸಣ್ಣ ಪುಟ್ಟ ಅಲ್ಲೊಂದು ಇನ್ನೂರು ಮುನ್ನೂರು ರೂಪಾಯಿ ದುಡ್ಡು ಬರೋದು, ಅದನ್ನು ತಗೊಂಡು ಇದನ್ನು ತಗೊಂಡು ಹಿಂಗೆ ಮಾಡಿ ಹಿಂಗೆ ಮಾಡಿ ನಿಧಾನಕ್ಕೆ ಆ್ಯಕ್ಟಿಂಗ್ ಕೆರಿಯರ್ ಸ್ಟಾರ್ಟ್ ಆಗುತ್ತೆ ಸರ್.
ಹ್ಞೂ ಹ್ಞೂ ಅಲ್ಲಿಂದ ಆ್ಯಕ್ಟಿಂಗ್.
ಇದು ಸಣ್ಣ ಪ್ರೊಸೆಸ್ ಲೈನ್.
ಏ ಸಣ್ಣ ಪ್ರೋಸೆಸ್ ಅಲ್ಲ ಇದು. ಒಬ್ಬ ಡೈರೆಕ್ಟರ್ ಬೇರೆ ಸಿಗ್ತಾನಲ್ಲ, ಅವನ ಕನಸು.
ಹೌದಾ? ಹೌದು ಸರ್.
ಆ ಡೈರೆಕ್ಟರ್ ಆದ್ನೇ ಇಲ್ಲ,
ಇಲ್ಲ, ಅವ್ರು ಊರಿಗೆ ಹೊರಟೋದ್ರು ಪಾಪ ಅವರು ಸರ್.
ಅಪ್ಪ ಡೈರೆಕ್ಟರ್ ಆಗಲಿಲ್ಲ.
ಇಲ್ಲೇ ನಾನು ಯಾವಾಗಲೂ ಯಾವಾಗಲೂ ಹೇಳೋದೇನು ಗೊತ್ತಾ, ಕಷ್ಟ ಬರ್ತಿದೆ ಅಂತ ಹೇಳಿದ್ರೆ ಅದನ್ನು ನಿಮಗೆ ಎದುರಿಸೋ ತಾಕತ್ತಿದೆ, ಅದಕ್ಕೆ ಕಷ್ಟಗಳು ಬರ್ತಿದೆ.
ಹ್ಞೂ
ಯೋ ಬರೀ ನಂಗೆ ಕಷ್ಟ ಬರ್ತೈತೆ, ಭಗವಂತ ಬರೀ ಕಷ್ಟ ಕೊಡ್ತಾರಂತ ಕೂತ್ಕೊಂಡ್ರೆ ಅದು ತಪ್ಪು. ನನಗೆ ಎದುರಿಸೋ ಶಕ್ತಿ ಇದೆ, ಅದಕ್ಕೆ ಭಗವಂತ ನನಗೆ ಕಷ್ಟ ಕೊಡ್ತಿದ್ದಾನೆ.
ಅದಕ್ಕೆ ಕಷ್ಟ ಬರೋದು. ಹ್ಞೂ ಹ್ಞೂ
ಇದನ್ನ ಇದನ್ನ ತಾಕತ್ತೆ ನಿನಗೆ ಎದ್ದು ನೋಡು, ನಿಂಗೆ ನೆಕ್ಸ್ಟ್ ಒಳ್ಳೆ ಬದುಕಿದೆ ಅಂತ ಹೇಳ್ತಿದ್ದಾನೆ. ಅದನ್ನು ಎದುರಿಸಿ ಗೆಲ್ಲಬೇಕಷ್ಟೇ ಜೀವನದಲ್ಲಿ.
ತುಂಬಾ ಖುಷಿ ಆಗ್ತಾ ಇದೆ. ಯಾಕೆಂದ್ರೆ ಇವತ್ತು ಎಷ್ಟೋ ಜನ ಮಹಿಳೆಯರು ಹೇಳ್ತಾ ಇದ್ರು, ನನಗೆ P C O D problem ಇತ್ತು ಸರ್, ಥೈರಾಯ್ಡ್ ಪ್ರಾಬ್ಲಮ್ ಇತ್ತು ಸರ್, ಆರಾಮಾಗಿ ನಾನು ಸಣ್ಣ ಆದೆ ಸರ್, ತುಂಬಾ thank you ಅಂತ ಎಷ್ಟೋ ಜನ ಹೇಳ್ತಾ ಇದ್ರು. ನಿಮ್ಗೆ P C O D problem ಇರಲಿ, ಥೈರಾಯ್ಡ್ ಪ್ರಾಬ್ಲಮ್ ಇರಲಿ, ಹಂಡ್ರೆಡ್ ಪರ್ಸೆಂಟ್ ನೀವು ಸಣ್ಣ ಆಗಬೇಕು, ಆರೋಗ್ಯದಲ್ಲೂ ಸಮೇತ ತುಂಬಾ ಚೇತರಿಕೆ ಆಗಬೇಕು ಅಂದ್ರೆ ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ.
ಯಾಕೆಂದರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.